ಐದನೇ ವರ್ಷದೆಡೆಗೆ ಭರವಸೆಯ ನಡಿಗೆ, ಭರವಸೆಯ ನಡಿಗೆ.
ಸಿಲ್ವರ್ ಕಾಪಾಡುತ್ತದೆ, ಅದಕ್ಕಾಗಿ ಆಮ್ರಾನ್. ಕೇವಲ ಆಮ್ರಾನ್ ನಲ್ಲಿದೆ ಸಿಲ್ವರ್ನ ಸುರಕ್ಷೆ. ಇದಕ್ಕೆ ನೀಡುತ್ತದೆ long life. Amron silver ಟಿಂಗ್ silver ಟಾಂಗ್.
Paint, flooring ಯಾವುದನ್ನು ಬೇಕಾದ್ರೂ ಬದಲಾಯಿಸಬಹುದು, ಆದರೆ TMT ಕಂಬಿ ಎಕ್ಸ್ಟ್ರಾ ರಿಬಿರೋ ಇಂಡಸ್ TMT ಕಂಬಿನೇ correct choice. Extra strength, extra ರಕ್ಷಣೆ. Indus Steel, the right steel.
Indus 555 TMT with Trico Plus.
10 ವರ್ಷ ಆಗ್ತಾ ಬಂತು ನಂಗೆ, ನೀವಿನ್ನೂ ನಂಗೆ ಮಕ್ಕಳು ಕುಡಿಯೋ ಹೆಲ್ತ್ ಡ್ರಿಂಕೇ ಕೊಡ್ತಿದ್ದೀರಲ್ಲ. When will you get serious? ಹಾ, ವೆನ್? ಬೆಳೆಯೋದಕ್ಕೆ ಇದು ನನ್ನ ಕೊನೆಯ ಚಾನ್ಸ್. ಮುಂದಿನ ಕೆಲವು ವರ್ಷಗಳಲ್ಲಿ ನನ್ನ 80% ನಷ್ಟು ಗ್ರೋತ್ ಆಗುತ್ತೆ. Look at me when I am talking to you. ಇವತ್ತಿಂದ ನಂಗೆ ಹೆಚ್ಚು ಪ್ರೋಟೀನ್ ಕೊಡದೇ ಇದ್ರೆ ನೀವು ಟಿವಿ ನೋಡೋದು ಬಂದ್.
8ರಿಂದ 15 ವರ್ಷ ಅಂದ್ರೆ ಮಕ್ಕಳ ಎರಡನೇ ಹಾಗೂ ಕೊನೆಯ ಗ್ರೋತ್ ಫೇಸ್. ಅದಕ್ಕೆ ಪ್ರೋಟೀನೆಕ್ಸ್ ಗ್ರೋ. ಇದರಲ್ಲಿವೆ ಪ್ರಮುಖ ಹೆಲ್ತ್ ಡ್ರಿಂಕ್ ಗಳಿಗಿಂತ 50% ಹೆಚ್ಚು ಪ್ರೋಟೀನ್. ಪ್ರೋಟೀನೆಕ್ಸ್ ಗ್ರೋ, ಬೆಳೆಯುವ ಅವಕಾಶ ತಪ್ಪಿ ಹೋಗದಿರಲಿ ಅಂತ.
नन्ना मुन्ना राई तरक्की का सिपाही हूँ, नन्ना मुन्ना राई हूँ, तरक्की का सिपाही हूँ, नन्ना मुन्ना।
Get online. Go you, go daddy.
ಸಿದ್ದು ಲೆಕ್ಕ ವಿಶೇಷ ಮತ್ತೆ ಮುಂದುವರಿತಾ ಇದೆ. ಇದೀಗ ಈ ಚರ್ಚೆಯಲ್ಲಿ ನಮ್ಮನ್ನ ಬಿ ಸೋಮಶೇಖರ್ ಅವರು ಕೂಡ ಜಾಯಿನ್ ಆಗಿದ್ದಾರೆ, ಮಾಜಿ ಸಚಿವರು, ಬಿಜೆಪಿಯ ಮುಖಂಡರು. ಸ್ವಾಗತ ನಿಮಗೆ ಸೋಮಶೇಖರ್ ಅವರೇ. ನಂತರದಲ್ಲಿ ನಮ್ಮನ್ನ ಕೃಷಿ ತಜ್ಞರು, ನೀರಾವರಿ ತಜ್ಞರು, ಗ್ರಾಮೀಣ ಭಾರತ ಮತ್ತು ಗ್ರಾಮೀಣ ಕರ್ನಾಟಕವನ್ನ ಚೆನ್ನಾಗಿ ಬಲ್ಲಂತಹ ನರಸಿಂಹಪ್ಪನವರು ಕೂಡ ಜಾಯಿನ್ ಆಗ್ತಾ ಇದ್ದಾರೆ. ನರಸಿಂಹಪ್ಪನವರೇ, ಸ್ವಾಗತ ನಿಮಗೆ ಈ ಚರ್ಚೆಗೆ. ಫೈನ್. ಇದೀಗ ನಾವು ಇದೆಲ್ಲ ಆದ್ಮೇಲೆ ಬೆಂಗಳೂರಿಗೆ ಏನ್ ಸಿಕ್ತಪ್ಪ ಈ ಒಂದು ಬಜೆಟ್ ಅಲ್ಲಿ ಅಂತ ಬಂದಾಗ, ಕರ್ನಾಟಕದ ರಾಜಧಾನಿ ಸಾಕಷ್ಟು ತೆರಿಗೆ ಹಣವನ್ನು ಕೊಡ್ತಾ ಇರ್ತಕ್ಕಂತಹ ಬೆಂಗಳೂರಿಗೆ ಈ ಬಜೆಟ್ ಅಲ್ಲಿ ಏನು ಕೊಟ್ಟರು ಅಂತ ಗಮನಿಸ್ತಾ ಬರೋಣ. ಅತಿ ಮುಖ್ಯವಾಗಿ ಬೆಂಗಳೂರಿಗೆ ನಾವು ನೋಡ್ತಾ ಇದ್ದೀವಿ, ವಾಹನ ದಟ್ಟಣೆ ಜಂಕ್ಷನ್ಗಳಲ್ಲಿ ಗ್ರೇಡ್ ಸಪರೇಟರ್ ನಿರ್ಮಾಣಕ್ಕೆ 421 ಕೋಟಿ ರೂಪಾಯಿಗಳನ್ನ ಇಲ್ಲಿ ಮೀಸಲಾಗಿಡಲಾಗ್ತಾ ಇದೆ. ರೈಲ್ವೆ ಮೇಲ್ಸೇತುವೆ ಮತ್ತು ಕೆಲ ಸೇತುವೆಗಳ ನಿರ್ಮಾಣಕ್ಕೋಸ್ಕರವಾಗಿ 150 ಕೋಟಿ ರೂಪಾಯಿಗಳನ್ನ ಮೀಸಲಾಗಿಟ್ಟಿದ್ದಾರೆ. 50 ಕೋಟಿ ರೂಪಾಯಿ ವೆಚ್ಚದಲ್ಲಿ 1,000 ಸಾರ್ವಜನಿಕ ಶೌಚಾಲಯ ನಿರ್ಮಾಣಕ್ಕೆ ನಾನಿಲ್ಲಿ ಹೇಳ್ತಾ ಇದ್ದೀನಿ, ಇದಕ್ಕೋಸ್ಕರವಾಗಿ ವಿನಿಯೋಗ ಮಾಡ್ತಾ ಇದ್ದೀನಿ ಅಂತ ಕೂಡ ಸಿದ್ದರಾಮಯ್ಯನವರು ಮಾತಾಡ್ತಾ ಇದ್ರು ಇವತ್ತು. ಅನಂತರದಲ್ಲಿ ಮೆಟ್ರೋ ಎರಡನೇ ಹಂತದ ರೀಚ್ 4 ಪುಟ್ಟೇನಹಳ್ಳಿಯಿಂದ ಅಂಜನಾಪುರದವರೆಗೂ ಕೂಡ ವಿಸ್ತರಣೆ ಮಾಡ್ತೀನಿ ಅಂತ ಸಿದ್ದರಾಮಯ್ಯನವರು ಹೇಳ್ತಾ ಇದ್ರು. ಜೊತೆಗೆ ಆಯ್ದ ಕ್ಲಸ್ಟರ್ಗಳಲ್ಲಿ ಬಾಡಿಗೆ ಸೈಕಲ್ ಒದಗಿಸ್ತಕ್ಕಂಥ ಯೋಜನೆ ಕೂಡ ಮಾಡ್ತೀನಿ ಅಂತ ಹೇಳಿದ್ರು. ರಾಜೀವ್ ಗಾಂಧಿ ವಸತಿ ನಿಗಮದ ಮೂಲಕವಾಗಿ 60,000 ಮನೆಗಳ ನಿರ್ಮಾಣಕ್ಕೆ ನಮ್ಮ ಯೋಜನೆ ಇದೆ ಅಂತ ಕೂಡ ಹೇಳಿದ್ರು. ಜೊತೆಗೆ 3,000 ಫ್ಲಾಟ್ಗಳ ಒಂದು ನಿರ್ಮಾಣ ಮತ್ತು ಹಂಚಿಕೆ ಮಾಡ್ತೀನಿ ಅಂತ ಕೂಡ ಸಿದ್ದರಾಮಯ್ಯವರು ಹೇಳಿದ್ರು. ಅಂದ್ರೆ ಬೆಂಗಳೂರಿಗೆ ಕೊಡ್ತಿರ್ತಕ್ಕಂಥ ಕೊಡುಗೆಗಳಿವು. ಕೆಂಪೇಗೌಡ ಬಡಾವಣೆಯಲ್ಲಿ 5,000 ನಿವೇಶನಗಳ ಹಂಚಿಕೆ ಮಾಡ್ತೀವಿ ಅಂತ ಕೂಡ ಸಿದ್ದರಾಮಯ್ಯವರು ಹೇಳ್ತಾ ಇದ್ರು. ಕಾವೇರಿ 5ನೇ ಹಂತ ಹಾಗೂ 110 ಹಳ್ಳಿಗಳಿಗೆ ಒಳಚರಂಡಿ ವ್ಯವಸ್ಥೆಯನ್ನು ಒದಗಿಸುವ ಯೋಜನೆ ಮಾಡಲಾಗುತ್ತೆ ಅಂತ ಹೇಳಿದ್ರು. ಜೊತೆಗೆ 30x20 ನಿವೇಶನದಲ್ಲಿ ವಾಸ ಮಾಡ್ತಿರ್ತಕ್ಕಂಥ ನಿವಾಸಿಗಳಿಗೆ ಉಚಿತವಾಗಿ, ಅಂದ್ರೆ ನೀರಿಗೆ ಯಾವುದೇ ಹಣವನ್ನ ಪಡೆಯದೆ ನೀರು ಕೊಡಿರ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಜಾರ್ಜ್ ಅವರು ಏನು ಮಾತಾಡಿದ್ರು ನೋಡೋಣ.
ನಮ್ಮ ಮುಖ್ಯಮಂತ್ರಿಯವರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಒಳ್ಳೆಯ ಒಂದು ಬಜೆಟ್ ಅನ್ನು ಇಡೀ ಕರ್ನಾಟಕ ರಾಜ್ಯಕ್ಕೆ ಮತ್ತು ಜನತೆ ಕೊಟ್ಟಿದ್ದಾರೆ. ಅದರಲ್ಲಿಯೂ ಯಾರು ಹಿಂದುಳಿದವರಿದ್ದಾರೆ, ಬಡ ಜನರಿದ್ದಾರೆ, ಅವರ ಒಂದು ಇದಕ್ಕೋಸ್ಕರವಾಗಿ ಸಾಕಷ್ಟು ಬಜೆಟ್ ಅಲ್ಲಿ ಹಣದ ಅವಕಾಶವನ್ನು ಕೊಟ್ಟು ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಬೆಂಗಳೂರು ನಗರದಲ್ಲಿ ಸಾಕಷ್ಟು ನಮ್ಮ ಅಭಿವೃದ್ಧಿಗೆ ಸಾಕಷ್ಟು ಹಣವನ್ನು ಈಗಾಗಲೇ ಕೊಟ್ಟಿದ್ದಾರೆ. ಎಲ್ಲ ಕೆಲಸ ಬೆಂಗಳೂರು ನಗರದ ಎಲ್ಲ ಕೆಲಸಗಳು ಆಗ್ತದೆ. ಅದೇ ರೀತಿಯಲ್ಲಿ ಸಮೇತ ಕ್ಯಾಂಟೀನ್ 198 ವಾರ್ಡ್ಗಳಲ್ಲಿ ಕ್ಯಾಂಟೀನ್ ಮಾಡಲಿಕ್ಕೆ ಇದು ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಬಡವರಿಗೆ 10,000 ಲೀಟರಷ್ಟು ನೀರು ಕೊಡುವಂತ ಒಂದು ಇದನ್ನ ವಲಸೆ ಪ್ರದೇಶಗಳಲ್ಲಿ ಮತ್ತು ಇದರಲ್ಲಿ ಮಾಡಿದ್ದಾರೆ.
ಹಾಗಾದ್ರೆ ಶಿಕ್ಷಣ ಈ ಕ್ಷೇತ್ರಕ್ಕೆ ಈ ಬಜೆಟ್ ಅಲ್ಲಿ ಏನ್ ಸಿಕ್ತು ಅಂತ ನಾವು ನೋಡೋಣ. ಆಮೇಲೆ ಇದ್ರ ಬಗ್ಗೆ ನಾನು ಚರ್ಚೆ ಶುರು ಮಾಡ್ತೀನಿ. ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳಿಗೆ ಶೂ ಮತ್ತು ಸಾಕ್ಸ್ ಅನ್ನ ಕೊಡಲಾಗುತ್ತೆ ಅಂತ ಹೇಳಿದ್ರು. ಇದು ಹಳೆ ಯೋಜನೆ, ಇದು ಮೊದಲ ಯೋಜನೆಯಲ್ಲಿ ಕೂಡ ಮೊದಲ ವರ್ಷದ ಬಜೆಟ್ ಅಲ್ಲಿ ಕೂಡ ಹೇಳಿದ್ರು. ಅದಾದ್ಮೇಲೆ ಕೆಲ ವರ್ಷಗಳ ಮಟ್ಟಿಗೆ ನಿಂತು ಹೋಗಿತ್ತು ಹಣ ಇಲ್ಲದ ಕಾರಣಕ್ಕೋಸ್ಕರವಾಗಿ. ಮತ್ತೆ ನಾನು ಶುರು ಮಾಡ್ತೀನಿ ಅಂತ ಮತ್ತು ನಾನು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಜುಲೈನಿಂದ ವಾರಕ್ಕೆ 5 ದಿನ ಹಾಲು ವಿತರಣೆ ಮಾಡ್ತೀವಿ ನಾವು. ಅಂದ್ರೆ ಏನು 3 ದಿನಗಳ ಕಾಲ ಶಾಲಾ ಮಕ್ಕಳಿಗೆ ಹಾಲು ಕೊಡ್ತಕ್ಕಂಥ ವ್ಯವಸ್ಥೆ ಇತ್ತು, ಅದನ್ನು 5 ದಿನಕ್ಕೆ ಏರಿಕೆ ಮಾಡಿರ್ತಕ್ಕಂಥದ್ದು. ಅಂಗನವಾಡಿ ಮಕ್ಕಳಿಗೆ ವಾರದಲ್ಲಿ 2 ದಿನ ಮೊಟ್ಟೆ ಕೊಡ್ತಕ್ಕಂಥ ಯೋಜನೆ, ಅಂಗನವಾಡಿ ಕಾರ್ಯಕರ್ತೆಯರಿಗೆ ಗೌರವಧನ 1,000 ರೂಪಾಯಿಗೆ ಹೆಚ್ಚಳ ಮಾಡಿರ್ತಕ್ಕಂಥದ್ದು, ಅಂಗನವಾಡಿ ಸಹಾಯಕರ ಗೌರವಧನವನ್ನ 500 ರೂಪಾಯಿ ಹೆಚ್ಚಳ ಮಾಡಲಾಗಿದೆ ಈ ಒಂದು ಬಜೆಟ್ನಲ್ಲಿ. 8ರಿಂದ 10ನೇ ತರಗತಿಯ ಹೆಣ್ಣು ಮಕ್ಕಳಿಗೆ ಚೂಡಿದಾರ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ವಿದ್ಯಾರ್ಥಿಗಳ ದೃಷ್ಟಿ ಪರೀಕ್ಷೆ, ಕನ್ನಡಕ ವಿತರಣೆ ಕೂಡ ಮಾಡಲಾಗುತ್ತೆ ಅಂತ ಈ ಬಜೆಟ್ನಲ್ಲಿ ಹೇಳಿದ್ರು. ಅದಾದ ಮೇಲೆ ಪ್ರಾಥಮಿಕ ಶಾಲೆಗಳಿಗೆ 10,000 ಪದವೀಧರ ಶಿಕ್ಷಕರನ್ನ ನೇಮಕ ಮಾಡ್ತೀವಿ ಅಂತ ಹೇಳಿ. ಕರ್ನಾಟಕದಲ್ಲಿ ಅನೇಕ ಶಾಲೆಗಳಿಗೆ ಒಬ್ಬರೇ ಒಬ್ರು ಟೀಚರ್ ಇದ್ದಾರೆ. ಬಹುಶಃ ಇದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಕೂಡ ಇದು ಮಾಡಿರಬಹುದಾಗುತ್ತೆ. 1,626 ಪ್ರೌಢಶಾಲಾ ಶಿಕ್ಷಕರು, 1,191 PU ಉಪನ್ಯಾಸಕರನ್ನ ನೇಮಕ ಮಾಡ್ಕೊಳ್ತೀವಿ ಅಂತ ಕೂಡ ಸಿದ್ದರಾಮಯ್ಯ ಅವರು ಹೇಳಿದ್ರು. ರಾಯಚೂರಲ್ಲಿ ನೂತನ ವಿಶ್ವವಿದ್ಯಾಲಯನ ಸ್ಥಾಪನೆ ಮಾಡ್ತೀವಿ, ಹೊಸ ಯೂನಿವರ್ಸಿಟಿ ಬರ್ತಾ ಇದೆ, ರಾಯಚೂರಲ್ಲಿ ಆಗ್ತಾ ಇದೆ ಅದು. ಅನಂತರದಲ್ಲಿ ಎಂಜಿನಿಯರಿಂಗ್, ವೈದ್ಯಕೀಯ, ಪಾಲಿಟೆಕ್ನಿಕ್ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಕೊಡ್ತೀವಿ ಅಂತ ಕೂಡ ಈ ಬಜೆಟ್ ಅನೌನ್ಸ್ ಮಾಡಿದ್ರು. ಇದಾದ ಮೇಲೆ ಮಂಗಳೂರು ವಿವಿಯಲ್ಲಿ ಬ್ಯಾರಿ ಅಧ್ಯಯನ ಪೀಠವನ್ನ ಮಾಡ್ತೀವಿ ಅಂತ ಕೂಡ ಈ ಬಜೆಟ್ ನ ಮೂಲಕವಾಗಿ ಇದೀಗ ಅನೌನ್ಸ್ ಮಾಡಿದ್ರು. ಇದೀಗ ನಮ್ಮನ್ನ ಬಸವರಾಜ ಬೊಮ್ಮಾಯಿ ಅವರು ಕೂಡ ಜಾಯ್ನ್ ಆಗ್ತಾ ಇದ್ದಾರೆ, ಮಾಜಿ ಸಚಿವರು. ಸ್ವಾಗತ ನಿಮಗೆ ಬಸವರಾಜ ಬೊಮ್ಮಾಯಿ ಅವರೇ.
ನೀರಾವರಿ ಇಲಾಖೆಯಲ್ಲಿ ಸಾಕಷ್ಟು ಕೆಲಸಗಳನ್ನ ಮಾಡಿದಂಥವ್ರು ನೀವು. ನಿಮಗೆ ಈ ಬಜೆಟ್ ಅಲ್ಲಿ ಗ್ರಾಮೀಣ ಕರ್ನಾಟಕಕ್ಕೆ ಜೊತೆಗೆ ಹಳ್ಳಿಗಳಿಗೆ ಆನಂತರದಲ್ಲಿ ಕೃಷಿ ಯೋಜನೆಗಳಂತ ಬಂದಾಗ ಏನ್ ಸಿಕ್ತು ಅಂತ ಅನಿಸ್ತಿದೆ ಬೊಮ್ಮಾಯಿ ಅವರೇ?
ಒಂದು ಇದು ಒಂದೇ ಬಜೆಟ್ ಅಲ್ಲ, ಕಳೆದ 2-3 ಬಜೆಟ್ಗಳನ್ನು ನೋಡಿದಾಗ ಈ ಸರ್ಕಾರಕ್ಕೆ ಗ್ರಾಮೀಣ ಮಟ್ಟದಲ್ಲಿ ಇರುವಂತ ಅವಶ್ಯಕತೆಗಳ ಬಗ್ಗೆ ಒಂದು ರೀತಿಯಲ್ಲಿ ಸರಿಯಾದಂತ ಕೃಷಿ ವಲಯಗಳು ನಮ್ಮ ರಾಜ್ಯದಲ್ಲಿದ್ದಾವೆ. ಅವಕ್ಕೆ ಅಲ್ಟರ್ನೇಟ್ ಕ್ರಾಪಿಂಗ್ ಏನ್ ಮಾಡಬೇಕು, ಯಾವ ರೀತಿ ವ್ಯವಸ್ಥೆ.
ಮತ್ತೆ ಮಾತಾಡಿಸ್ತೀನಿ ಬಸವರಾಜ ಬೊಮ್ಮಾಯಿ ಅವರೇ. ಬಸವರಾಜ ಬೊಮ್ಮಾಯಿ ಅವರು ಮಾಜಿ ಸಚಿವರು, ಬಿಜೆಪಿಯ ನಾಯಕರು ಮಾತಾಡ್ತಾರೆ. ಆನಂತರದಲ್ಲಿ ನಾನು ಅವ್ರನ್ನ ಮಾತಾಡಿಸ್ತೀನಿ. ಇದೀಗ ನಾವು ಗ್ರಾಮೀಣ ಕರ್ನಾಟಕದ ಬಗ್ಗೆ ನಾನು ಟಚ್ ಮಾಡಲೇಬೇಕಿತ್ತು ನರಸಿಂಹಪ್ಪನವರೇ. ಇದ್ರ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಿರ್ತಕ್ಕಂಥವ್ರು ನೀವು. ಮೊದಲಿಗೆ ನಿಮ್ಮಿಂದ ಗ್ರಾಮೀಣ ಕರ್ನಾಟಕ, ಕೃಷಿ ಕರ್ನಾಟಕವನ್ನ ಗಮನಿಸಿ ನಾವು ಮುಂದೆ ಹೋಗೋದಾದ್ರೆ ಏನಾದ್ರು ಸಿಕ್ಕಿದೆ ಅನಿಸ್ತಾ ನಿಮ್ಗೆ?
ಸಿದ್ದರಾಮಯ್ಯ 4 ವರ್ಷ ಬಡ್ಜೆಟ್ ಇಟ್ಟು ಇಟ್ಟು ಅದರಲ್ಲಿ ಏನೇನು ಮಾಡಿದ್ದೇನೆ ಅಂತ ಸಂಕ್ಷಿಪ್ತ ವರದಿ ಒಂದು 50% ಬಡ್ಜೆಟ್ ಭಾಷಣದಲ್ಲಿದೆ. ಅದು summary of whatever he has done over 4 years. ಇನ್ನು ಅರ್ಧದಲ್ಲಿ ಅದು ಇದೆಲ್ಲ ಸೇರಿಸಿದ್ದಾರೆ. ಮುಂದೆ ಒಂದು ಎಲೆಕ್ಷನ್ ಬರುತ್ತೆ, ಆ ಎಲೆಕ್ಷನ್ ನೋಡ್ಕೊಂಡು ಬಡ್ಜೆಟ್ ಮಾಡಬೇಕು ಹೊರತು ತಾನು 11 ಬಡ್ಜೆಟ್ ಆಗಲೇ ಹಾಕ್ಬಿಟ್ಟಿದ್ದೀನಿ, ಇದು 12ನೇ ಬಡ್ಜೆಟ್ಟು, ಈ ಬಡ್ಜೆಟ್ ಹೀಗಿರಬೇಕು ಅನ್ನೋ ಸಿದ್ದರಾಮಯ್ಯನವ್ರಿಗೆ ಮೊದಲೇ ಗೊತ್ತಿರ್ತಿತ್ತು. ಅದರಿಂದ ಎಲೆಕ್ಷನ್ ನೋಡ್ಕೊಂಡು ಬಡ್ಜೆಟ್ ಮಾಡಿರೋದ್ರಿಂದ ಇದ್ರ ಬಗ್ಗೆ ಬಹಳ ದೊಡ್ಡ ವಿಶ್ಲೇಷಣೆ ಅಥವಾ ವಿವರಣೆ ಕೊಡೋದು ಅತ್ಯಂತ ಅನವಶ್ಯಕ. ಯಾಕೆ ಕಾಂಗ್ರೆಸ್ನಲ್ಲಿ ಮೊದಲಿಂದ ಇರೋರು ಹೊಸದಾಗಿ ಕಾಂಗ್ರೆಸ್ಗೆ ಬಂದು ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಏನಾದ್ರು ಸರಿಯಾದ ಬಡ್ಜೆಟ್ ಜನಕ್ಕೆ ಜನಾನುರಾಗಿ ಅಲ್ಲ, ಜನಪ್ರಿಯನೂ ಅಲ್ಲ, ಜನನ್ನು ಒಲಿಸುವ ಬಡ್ಜೆಟ್, ಪಾಪ್ಯುಲಿಸ್ಟ್ ಅಂತ ಇಂಗ್ಲಿಷ್ನಲ್ಲಿ ಹೇಳ್ತಾರೆ, ಅಂಥದ್ದೊಂದು ಬಡ್ಜೆಟ್ ಹಾಕಿ ಮಾತ್ರ ಅವರು ಮುಳುಗಿ ಬರೆದು ಅಲ್ಲಿದ್ದೇ ಇದ್ರೆ ಎಲ್ಲರ ಹತ್ರ ಬಯಸ್ಕೋಬೇಕಾಗ್ತದೆ. ಅದರಿಂದ ಸಿದ್ದರಾಮಯ್ಯ ಇಂಥ ಬಡ್ಜೆಟ್ ಹಾಕಿದ್ದಾರೆ. ಅದರಲ್ಲಿ ಗ್ರಾಮೀಣ ಭಾಗಕ್ಕೆ ಏನು ಕೊಟ್ರಿ ಏನು ಬಿಟ್ರಿ ಅಂದ್ರೆ ಗೋಡೌನ್ಗಳದ್ದು ಒಂದು ದೊಡ್ಡದಾಗಿ ಹೇಳ್ತಾ ಇದ್ದಾರೆ. ರೂರಲ್ ಗೋಡೌನ್ಸ್ ಕಟ್ಟಿರೋರು ಈಗ ಕೇಂದ್ರ ಸರ್ಕಾರದ ವತಿಯಿಂದ ರೂರಲ್ ಗೋಡೌನ್ಸ್ ಕಟ್ಟಿರೋ ಆ ಗೋಡೌನ್ಸ್ ಎಲ್ಲ ಖಾಲಿ ಬಿದ್ದಿದ್ದಾವೆ. ಯಾಕಂದ್ರೆ ಕರ್ನಾಟಕ ಗ್ರೈನ್ ಸ್ಟೇಟ್ ಅಲ್ಲ, ಧಾನ್ಯ ಬೆಳೆಯೋ ರಾಜ್ಯ ಅಲ್ಲ. ಕರ್ನಾಟಕ ಒಂದು ತೋಟಗಾರಿಕೆ ಮತ್ತು ಪಶುಸಂಗೋಪನಾ ರಾಜ್ಯ ಆಗಿ ಬಹಳ ದಿವಸ ಆಗ್ಬಿಟ್ಟಿದೆ. ಅದರಲ್ಲಿ ದಿವಸಕ್ಕೆ 60 ಲಕ್ಷ 70 ಲಕ್ಷ ಲೀಟರ್ ಹಾಲು ಕೊಡೋದು ಕರ್ನಾಟಕ ರಾಜ್ಯದಲ್ಲಿ ಸಾಧ್ಯ ಆಗಿದೆ. ಅದೇ ರೀತಿ ತೋಟಗಾರಿಕೆ ಬೆಳೆಗಳಲ್ಲಿ ಬಹಳ ದೊಡ್ಡ ಪ್ರಮಾಣದ ಸಾಧನೆಯನ್ನು ನಾವು ಮಾಡ್ತಾ ಇದ್ದೀವಿ. ಬೇಕಾದಷ್ಟು ಕಡೆ, ಅದು ಬಿಜಾಪುರದಿಂದ ಚಾಮರಾಜನಗರದವರೆಗೂ ಮಾಡ್ತಾ ಇದ್ದೀವಿ. ಅದು ಬಿಟ್ಟು ಕರ್ನಾಟಕದಲ್ಲಿ ನಾವು 40 ಲಕ್ಷ ಟನ್ ಭತ್ತ ಬೆಳಿಬೋದು. ಅದು ಬಿಟ್ಟರೆ ಇನ್ನು ಬೇರೆದ್ಯಾವುದು ಹೇಳ್ಕೊಳ್ಳೋಕೆ ಏನೂ ಇಲ್ಲ. ಹೀಗಾಗಿ ಸಿದ್ದರಾಮಯ್ಯನವರು ಗ್ರಾಮೀಣ ಕರ್ನಾಟಕಕ್ಕೆ ಏನು ಮಾಡಿದಂದ್ರೆ ಕೆರೆಗಳು ತುಂಬಿಸೋ ಯೋಜನೆ ಒಂದು, ಟನಲ್ ಅಂಡ್ ಫನಲ್ ಅಂತ ಅಂದ್ಬಿಟ್ಟು ಈ ಪರಮಶಿವಯ್ಯ ಯೋಜನೆಯನ್ನು ಬಿಟ್ಬಿಟ್ಟು ಒಂದು ಕಮಿಟಿ ಮಾಡಿದ್ರಿ ಬಸವರಾಜ ಬೊಮ್ಮಾಯಿ. ಅದ ಕಮಿಟಿ ಪಶ್ಚಿಮ ಘಟ್ಟಗಳಿಗೆ ಹೋಗಿ ಆ ನೀರಿನಲ್ಲಿ ಎಷ್ಟು ತಗೋಬೋದು ಅಂತೇಳಿ ಒಂದು ಟನಲ್ ಮಾಡಿ ಒಂದು ಅದಕ್ಕೆ ನೀರು ಬರೋ ಅಂತ ಮಾಡಿ ಅದನ್ನು ಪೂರ್ವಕ್ಕೆ ಕೆಲವು ಕಡೆ ಎಕ್ಸ್ಪರಿಮೆಂಟ್ ಮಾಡಿ ಅಂತ ಹೇಳಿದ್ವು. ಒಂದು ಎತ್ತಿನ ಹೊಳೆ ಯೋಜನೆಯನ್ನ ಪೂರ್ಣಗೊಳಿಸೋದಕ್ಕೆ ಪ್ರಥಮ ಹಂತವಾಗಿ ಕೆಲಸ ಒಂದು ಸ್ಟೇಜ್ನಲ್ಲಿ ಮುಗಿದಿದೆ. ಹೇಳ್ಬೇಕಂದ್ರೆ ಈ ಜೂನ್, ಜುಲೈ ಅಥವಾ ಆಗಸ್ಟ್ವರೆಗೆ ಒಂದು ಸ್ವಲ್ಪ ನೀರಾದರೂ ಎತ್ತಬಹುದಾದ ಅವಕಾಶ ಸಿಕ್ಕಿದೆ. ಇದನ್ನು Siddaramaiah ಗಮನಿಸಿದ್ದಾರೆ.
Fine, okay,
ಕೆರೆಗಳು ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕದ ಬಹುಭಾಗಗಳಲ್ಲಿ ಕೆರೆಗಳನ್ನು ತುಂಬಿಸೋದು ಒಂದು. ವಿಶೇಷವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಈಗ ಎಲ್ಲರ ಪ್ರಾಣ ತಿಂತಾ ಇರೋ ಕಾವೇರಿ ಇಶ್ಯೂ ಅದು ಹೋಗ್ದಂಗೆ ಕಾಣಲ್ಲ, ಕಾವೇರಿ ಅರ್ಧಂಗೆ ಇದು ಹರಿತಾ ಇದೆ. ಅಲ್ಲಿ ಕಾವೇರಿ ಜಲಾನಯನ ಪ್ರದೇಶದಲ್ಲಿರ್ತಕ್ಕಂಥ ಕೆರೆಗಳನ್ನ ಹೊಸ ಕೆರೆ ಕಟ್ಟಕ್ಕೆ ನಮ್ಗೆ ಚಾನ್ಸ್ ಇಲ್ಲ, ಅವಕಾಶ ಇಲ್ಲ, ಟ್ರಿಬ್ಯುನಲ್ ಅಲೋ ಮಾಡಲ್ಲ. ಆದ್ರಿಂದ ಏನ್ ಮಾಡಿದ್ದಾರೆ, ಇರೋ ಕೆರೆಗಳ ಹೂಳು ಎತ್ತಿಸಿ ಆ ಕೆರೆಗಳ ನೀರಿನ ಒಂದು ಸಾಮರ್ಥ್ಯವನ್ನ, ಸಂಗ್ರಹ ಸಾಮರ್ಥ್ಯವನ್ನ ಎತ್ತೋದಕ್ಕೆ ಬಹಳ ಒಳ್ಳೆ ಪ್ರಯತ್ನನ ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಮಾಡ್ತಾ ಇದ್ದಾರೆ.
fine fine. Manju ಅವರೇ, ಈಗ ಬೆಂಗಳೂರಿಗೆ ಸಿಕ್ಕಿದ್ದೇನು ಅಂತ ನಾವು ನೋಡ್ತಾ ಇದ್ವಿ ಆಗ್ಲೇ. 198 ವಾರ್ಡ್ಗಳಲ್ಲಿ ಈಗ ನಮ್ಮ ಕ್ಯಾಂಟೀನ್ ಅಂತ ಒಂದು ಶುರು ಮಾಡ್ತಾ ಇದ್ದಾರೆ. 5 ರೂಪಾಯಿಗೆ ತಿಂಡಿ, 10 ರೂಪಾಯಿಗೆ ಊಟ. ಅನೇಕರಿಗೆ ಈ ಒಂದು ವಿಚಾರದಲ್ಲಿ ಹೆಲ್ಪ್ ಆಗುತ್ತೆ. ಬೆಂಗಳೂರು ಕೇಳ್ತಕ್ಕಂಥದ್ದು ಈ ವಾಹನ ದಟ್ಟಣೆ ಸಮಸ್ಯೆ ನಿವಾರಿಸಿ ಸ್ವಾಮಿ, ಟ್ರಾಫಿಕ್ ಅಲ್ಲಿ ನಾವು ಸಂಚರಿಸಲಿಕ್ಕೆ ಆಗೋದಿಲ್ಲ, 5 ಕಿಲೋಮೀಟರ್, 6 ಕಿಲೋಮೀಟರ್, 10 ಕಿಲೋಮೀಟರ್ ಬರ್ಲಿಕ್ಕೂ ಕೂಡ ಗಂಟೆಗಟ್ಟಲೆ ನಾವು ಓಡಾಡಬೇಕು ಅಂತ ಹೇಳಿ. ಈ ವಿಚಾರದಲ್ಲಿ ಟ್ರಾಫಿಕ್ ನಿಯಂತ್ರಣಕ್ಕೆ ನೀವೇನಾದ್ರೂ ಮಾಡಿದಿರಿ ಅಂತ ಅನಿಸ್ತಿದೆ ನಮ್ಗೆ ಈ ಬಜೆಟ್ನ ಮೂಲಕವಾಗಿ?
ನೋಡಿ, ಈಗಾಗಲೇ ಈ ಮೆಟ್ರೋನ ಮಾಡಿರ್ತಕ್ಕಂಥದ್ದು ಇದೊಂದು ಸಾಧನೆ ಅಂತಾನೂ ಕೂಡ ಹೇಳ್ಬೋದು. ಈಗ
ಎಲ್ಲರೂ ಹೋಗ್ತಾ ಇದೀನಿ ನಾವು ಮಂಜು ಅವರೇ, ಎಲ್ಲರೂ ಹೋಗ್ತಾ ಇದೀನಿ.
ಸಾರ್ವಜನಿಕರಿಗೆ ನಾನು ತಮ್ಮ ಮುಖಾಂತರ ಕೇಳೋದಿಷ್ಟೇ, ಆದಷ್ಟು ಸರ್ಕಾರಿ ಸಾರಿಗೆ ಸೌಕರ್ಯ ಮೆಟ್ರೋವನ್ನ ಉಪಯೋಗಿಸ್ಕೊಳ್ಳೋದ್ರ ಮುಖಾಂತರ ಈ ಸೌಕರ್ಯಗಳು ಉಪಯೋಗಿಸ್ಕೊಂಡ್ರೆ ಈ ಟ್ರಾಫಿಕ್ ಕಡಿಮೆ ಆಗ್ತದೆ. ಬಹುಶಃ ಒಂದು ಮನೆಯಲ್ಲಿ ಗಂಡನ್ಗೊಂದು ಕಾರು, ಮಗನ್ಗೊಂದು ಕಾರು, ಹೆಂಡತಿಗೊಂದು ಕಾರು ಅಂತ ಇಟ್ಕೊಂಡು ಕಾರು ಮನೆ ಕಟ್ಟೋದಕ್ಕೂ ಕೂಡ ಪಾರ್ಕಿಂಗ್ ಇಲ್ದಲೆ ರೋಡಲ್ಲೇ ನಿಲ್ಸ್ತಕ್ಕಂಥದ್ದನ್ನ ನಾವು ನೋಡಿದೀವಿ. ಎಲ್ಲಿ ಅಂದ್ರೆ ನಾವು ಸಾರ್ವಜನಿಕರು ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕಾಗ್ತದೆ. ಅದಕ್ಕೆ ಪ್ರಮುಖವಾಗಿ ಇವತ್ತು 43 ಪ್ರಮುಖ ರಸ್ತೆಗಳನ್ನ ಇಲ್ಲಿ ಮಾಡೋದಕ್ಕೆ ಈಗಾಗಲೇ ಕ್ರಮ ತಗೊಂಡಿರ್ತಕ್ಕಂಥದ್ದು. ಇದು 25 ಕಿಲೋಮೀಟರ್ ಈ ಟೆಂಡರ್ ಶೂರ್ ಮಾದರಿಯಲ್ಲಿ ಮಾಡ್ತಕ್ಕಂಥದಕ್ಕೆ ಈಗಾಗಲೇ ಇಲ್ಲಿ ನಮ್ಮ ಇದರಲ್ಲಿ ಸಿಟಿನಲ್ಲಿ ಮಾಡಿರ್ತಕ್ಕಂಥದ್ದು. ಬಹುಶಃ 690 ಕೋಟಿ ವೆಚ್ಚದಲ್ಲಿ ಮೇಲ್ದರ್ಜೆಗೆ ಏರ್ಸಿರ್ತಕ್ಕಂಥ ರಸ್ತೆಗಳು ಇರ್ಬೋದು, ಇವೆಲ್ಲ ಇರ್ಬೋದು. ನಾವ್ ಏನೇ ಅಭಿವೃದ್ಧಿ ಮಾಡ್ಲಿ, ಎಂಥದೇ ಮಾಡ್ಲಿ, ಸಾರ್ವಜನಿಕರು ಇದರಲ್ಲಿ ಸ್ಪಂದಿಸ್ತಕ್ಕಂಥದ್ದು ಮಾಡದೇ ಇದ್ರೆ ಈ ಟ್ರಾಫಿಕ್ ನ ಕಂಟ್ರೋಲ್ ಮಾಡ್ತಕ್ಕಂಥದ್ದು ಪೊಲೀಸ್ನವ್ರು ನಿತ್ಯ
ಅಲ್ಲ, ನಮ್ಗೆ ಈಗ ಸ್ಟೀಲ್ ಬ್ರಿಡ್ಜ್ ಬಗ್ಗೆ ಮಾತಾಡಿದ್ರು, ಸ್ಟೀಲ್ ಬ್ರಿಡ್ಜ್ ಅಲ್ಲೇ ನಿಂತು ಹೋಯ್ತು ಬೇರೆ ಬೇರೆ ಕಾರಣಕ್ಕೆ. ಅಟ್ಲೀಸ್ಟ್ ನಮ್ಗೆ ಆ ನಿಟ್ಟಿನಲ್ಲಿ ಪರ್ಯಾಯವಾಗಿ
ನೋಡಿ ನೋಡಿ
ಅಂಡರ್ ಪಾಸ್.
ಅದನ್ನಾದ್ರೂ ಮಾಡಿ ಅಂತ ಕೇಳ್ಕೊಳ್ತಾರಪ್ಪ ಜನ.
ನೋಡಿ ಇಲ್ಲಿ ಸ್ಟೀಲ್ ಬ್ರಿಡ್ಜ್ ನ ಪೊಲಿಟಿಕಲಿ ಪಕ್ಷದವರು ವಿರೋಧ ಮಾಡಿದ್ರು ಒಳ್ಳೆ ಹೆಸರು ಬರ್ತದೆ ಅಂತ. ಬಹುಶಃ steel bridge is a necessity for the city. ಇವ್ರು ಯಾರು ಏನೇ ಹೇಳ್ಬೋದು, ಅದು ಹಂಗಾಗ್ತದೆ ಹಿಂಗಾಗ್ತದೆ ಅಂತ ಹೇಳಿ. ಈ ಬಿಜೆಪಿ ಅವ್ರದ್ದು ಏನ್ ಹೇಳ್ತಾರೆ ಅಂದ್ರೆ, ಮೊದ್ಲು ಆಧಾರ್ ಕಾರ್ಡ್ ಬೇಡ ಅಂತ, ಅದು ಸರಿ ಇಲ್ಲ ಅಂತ ಅದನ್ನೇ ಒಪ್ಕೋತಾರೆ. ಈ ಕೊನೆಗೆ ಅವ್ರು ಮಾಡ್ತಕ್ಕಂಥದ್ದಲ್ಲಾದ್ರೆ ಒಳ್ಳೇದು, ಇವ್ರು ಇಲ್ಲ ಅಂತ ಹೇಳಿ.
ಓಕೆ, ಫೈನ್ ಫೈನ್ ಫೈನ್.
ಬಹುಶಃ ನಮ್ಗೆ ಡೆವಲಪ್ಮೆಂಟ್ ಅಂದ್ರೆ
ಬೊಮ್ಮಾಯಿ ಅವರೇನೋ ಹೇಳಿ ಕೊಟ್ಟಿದ್ದಾರೆ.
ಇಲ್ಲ ಇಲ್ಲ, ಈಗ ನೋಡಿ
ಬೊಮ್ಮಾಯಿ ಅವರೇ ಮಾತಾಡಿ, ನೀವು ಮಾತಾಡಿ ಈ ವಿಚಾರಕ್ಕೆ.
ನೋಡಿ ನೋಡಿ, ಸ್ಟೀಲ್ ಬ್ರಿಡ್ಜ್ ವಿರೋಧ ಪಕ್ಷದವ್ರು ಹೇಳ್ತಾರೆ ಅಂತ ಒಳ್ಳೇದಿದ್ರೆ ನೀವು ಯಾಕೆ ಮಾಡ್ಲಿಲ್ಲ? ನೀವು ಅಷ್ಟು ಪ್ರಾಮಾಣಿಕರಿದ್ರೆ, ಅದಕ್ಕೆ ನೀವು ಬದ್ಧತೆ ಇದ್ರೆ ಯಾಕೆ ಮಾಡ್ಲಿಲ್ಲ? ಕಳ್ಳನ ಜೀವ ಹುಳ್ಳುಳಿಗೆ ಅಂತ ಹೇಳಿ ನಿಮ್ಗೆ ಮಾಡಿರುವಂತ ಅಪರಾಧ ಕಾಡ್ತಿತ್ತು, ಅದಕ್ಕೆ ನೀವು ಅದನ್ನ ಕ್ಯಾನ್ಸಲ್ ಮಾಡಿದ್ರಿ. ನಾವು ಏನು ಬೇಕಂತೀವಿ ಬೇಡ ಅಂತೀವಿ ಅದ್ರ ಪ್ರಕಾರ ಮಾಡ್ತೀರಾ? ನಿಮಗೆ ಅದ್ರ ಬಗ್ಗೆ ವಿಶ್ವಾಸ ಇದ್ದು ಬದ್ಧತೆ ಇದ್ರೆ ಯಾಕೆ ಮಾಡ್ಲಿಲ್ಲ? ನೀವು ಯಾಕೆ ಈಗ ಮಾಡುವಾಗ ಕ್ರೆಡಿಟ್ನು ತಗೋಬೇಕಂತೀರಾ, ಅದನ್ನ ನಿಲ್ಲಿಸಿದ ಕ್ರೆಡಿಟ್ ಅನ್ನು ನೀವೇ ತಗೋಬೇಕಂತೀರಾ? ಇದು ಯಾವ ನ್ಯಾಯ?
ಮಂಜು ಅವರೇ
ನೋಡಿ ಬಸ್
ರಮಾಕಾಂತ್, ನಾನು ಹೇಳ್ತೀನಿ ನ್ಯೂಟ್ರಲ್ ಪರ್ಸನ್ ಆಗಿ ಇವರು ಇಬ್ರು ಹೇಳಿದ್ರಲ್ಲ, ಈ ಬೆಂಗಳೂರು ನಗರದ ಅಭಿವೃದ್ಧಿ ಕಳೆದ 3 ವರ್ಷ 10 ತಿಂಗಳ ಅವಧಿ ಒಳಗೆ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಏನು ಅಭಿವೃದ್ಧಿ ಆಗಿದೆ ಅಂತಂದ್ರೆ, ಮೆಟ್ರೋ ಬಗ್ಗೆ ಮಂಜು ಹೇಳಿದ್ರು.
ಫೈನ್. Okay,
Metro is not the programme of Siddaramaiah. ಇದು 2007 ಅಲ್ಲೋ 8 ಅಲ್ಲೋ ಆವಾಗಲೇ ಪ್ರಾರಂಭ ಆಗಿತ್ತು. ಅವಾಗ ಯಾರು ಅಧಿಕಾರದಲ್ಲಿದ್ದು ಅವರು ಇದನ್ನ ಮಾಡಿದ್ರು.
ಹೌದು
Siddaramaiah has continued that programme.
ಹೌದು.
But ನನಗೇನನ್ಸುತ್ತೆ ಅಂತಂದ್ರೆ, ಕಳೆದ 3 ವರ್ಷ 10 ತಿಂಗಳ ಅವಧಿಯೊಳಗೆ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಬೆಂಗಳೂರಿನ ಸರ್ವಾಂಗೀಣ ಅಭಿವೃದ್ಧಿಗೆ ಪೂರಕವಾಗಿ ಅವರು ಯಾವುದೇ ರೀತಿಯ ಗುಣಾತ್ಮಕ ಬದಲಾವಣೆಗಳನ್ನ ಮಾಡೋದಕ್ಕೆ ಮಾಡೇ ಇಲ್ಲ ಅವರು. ಇವತ್ತು ಬೆಂಗಳೂರಿನ ರಸ್ತೆಗಳಲ್ಲಿ ಮಂಜು ಅವರು ಓಡಾಡ್ಲಿ ಗೊತ್ತಾಗುತ್ತೆ, ರಸ್ತೆ ಅಲ್ಲ, ದೊಡ್ಡ ದೊಡ್ಡ ರಸ್ತೆಗಳಲ್ಲ, ಟ್ರಾಫಿಕ್ ಜಾಮ್ ಆಗೋ ರಸ್ತೆ ಅಲ್ಲ, ಬಡಾವಣೆಗಳಲ್ಲಿರುವ ರಸ್ತೆಗಳಲ್ಲಿ ಹೋದ್ರೆ ಎಷ್ಟು ಕೆಟ್ಟದಾಗಿದೆ ಅಂದ್ರೆ, 5 ವರ್ಷಕ್ಕೆ ಮೊದಲು ಟಾರ್ ಹಾಕಿದ್ದು, ಆ ಟಾರ್ ಹಾಕಿದ್ದು ಇವತ್ತು ಟಾರ್ ಹಾಕಿಲ್ಲ. ಕೆಟ್ಟ ಕೆಟ್ಟ ರಸ್ತೆಗಳು, ಕೆಟ್ಟ ಕೆಟ್ಟ ಪಾರ್ಕ್ಗಳು, ಬೆಂಗಳೂರಿನ ಅಭಿವೃದ್ಧಿಗೆ ಪೂರಕವಾಗಿ ಇವ್ರಿಗೊಂದು ವಿಷನ್ನೇ ಇಲ್ಲ. ಇನ್ನು ಸ್ಟೀಲ್ ಬ್ರಿಡ್ಜ್ ಬಗ್ಗೆ ಬೊಮ್ಮಾಯಿಯವರು ಹೇಳಿದ್ರಲ್ಲ, I will endorse that.
If Siddaramaiah has guts and commitment, ನಾ ಮಾಡೇ ಮಾಡ್ತೀನಿ ಸ್ಟೀಲ್ ಬ್ರಿಡ್ಜ್ ಅಂತ ಹೇಳ್ಬೇಕಾಗಿತ್ತು. ಆ ಡೈರಿಯನ್ನ ಯಡಿಯೂರಪ್ಪ ಅವರು ಪ್ರೆಸೆಂಟ್ ಮಾಡಿದ ತಕ್ಷಣನೇ if you cancel the steel bridge ಅಂದ್ರೆ what is that? ತುಂಬಾ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಎಲ್ಲೋ ಒಂದು ಹಂತದಲ್ಲಿ ಅವರ ಆತ್ಮಸಾಕ್ಷಿಯನ್ನ ಕೆಣಕಿದೆ, ಆತ್ಮಸಾಕ್ಷಿಯಲ್ಲಿ ತಪ್ಪಾಗಿದೆ ಅಂತ ಸಿದ್ದರಾಮಯ್ಯನವರಿಗೆ ಗೊತ್ತಾಗಿದೆ. ಆದ್ರಿಂದ ಅವ್ರು ಕೈ ಬಿಟ್ಟಿದ್ದಾರೆ.
ಫೈನ್. ಮಂಜು ಅವರೇ, ಹೌದಾ ಹೌದಾ ಮಂಜು ಅವರೇ, ಹೌದಾ ಮಂಜು ಅವರೇ?
ಆದ್ರಿಂದ ನನಗನ್ಸುತ್ತೆ ಅಧಿಕಾರ ಸೂತ್ರ ಹಿಡಿದಂತಹ ಪ್ರತಿಯೊಬ್ಬ ವ್ಯಕ್ತಿಗೆ ಇರಬೇಕಾದದ್ದು ಕಮಿಟ್ಮೆಂಟ್ ಅಂಡ್ ಕನ್ವಿಕ್ಷನ್ ಹೊರತು ಸುಮ್ಮನೆ ನಾಟಕ ಆಡೋದಲ್ಲ.
ಫೈನ್. ಹೌದಾ ಮಂಜು ಅವರೇ?
ನೋಡಿ, ಇವ್ರು ಹೇಳಿದ್ರು ಡೈರಿ ಬಗ್ಗೆ ಅದು ಇದು ಅಂತ ಹೇಳಿ, ಯಡಿಯೂರಪ್ಪನವರು ಡೈರಿ ಬಿಟ್ರು ಅಂತ ಹೇಳಿ.
ನಾನು ಡೈರಿ ಹೇಳಿಲ್ಲ, ಆ ಡೈರಿ
ನೀವು ಹೇಳಿದ್ರಿ,
ಯಾ ಯಾ ಹೇಳಿ ಹೇಳಿ, ಡೈರಿ ಡೈರಿ.
ನೀವು ಹೇಳಿದ್ರಿ ಡೈರಿ ಅಲ್ಲ, ಬರೆದಿರ್ತಕ್ಕಂಥ ಇದನ್ನ ಹೇಳಿರ್ತಕ್ಕಂಥದ್ದು.
ಹಾ ಕರೆಕ್ಟ್.
ಬಹುಶಃ ಅದು ಯಡಿಯೂರಪ್ಪನವ್ರಿಗೆ ಬಂತು ಅಂತ ಹೇಳ್ತಾರಲ್ಲ, ಯಡಿಯೂರಪ್ಪನವ್ರ ಕೈಗೆ ಸಿಕ್ಕಿದ್ದಂಗೆ ಕೊಟ್ಟಿದ್ದು ಯಾರು ಅಂತ ಹೇಳ್ತೀರಿ.
ಆಯ್ತು ಮಂಜು ಮಂಜು ತಮಗೆ ಕೇಳ್ತೀನಿ, When that is the case ಶ್ರೇಷ್ಠ ನ್ಯಾಯಾಲಯಕ್ಕೆ ಬೇಲ್ ಹಾಕಿ ಅದನ್ನ ನೀವು ಡಿಸ್ಮಿಸ್ ಹೆಂಗ್ ಮಾಡಿಸ್ಕೊಂಡ್ರಿ?
ಬಹುಶಃ ನೀವು ಮಾತಾಡ್ಬೇಕಾದ್ರೆ ನಾನು ಮಾತಾಡಿ, ನೀವು ಮಾತಾಡ್ಬೇಕಾರೆ ನೋಡಿ, ನೀವು ನೀವು ನೋಡಿ, ನೀವು ನೀವು ಮಾತಾಡ್ಬೇಕಾದ್ರೆ ನಾನು ಮಾತಾಡಿಲ್ಲ,
ಅದು how it was get dismissed
ಮಂಜು.
ನಾನು ವಿಶ್ಲೇಷಣೆಯಲ್ಲಿ ಬಟ್ ವಿಶ್ಲೇಷಣೆ ಮಾಡ್ಬೇಕಾದ್ರೆ ಪೂರಕವಾಗಿ ಕರೆಕ್ಟ್ ಆಗಿ ಮಾಡ್ತಕ್ಕಂಥದ್ದಾಗ್ಬೇಕು.
ಮಾಡಿಲ್ಲ ಅಂತ ಮಾತಾಡಿ ಮಂಜು.
ಒಂದು ಪರ ಅಥವಾ ಒಂದು ಇದನ್ನ ವಹಿಸ್ಕೊಂತಕ್ಕಂಥದ್ದು ಆಗ್ಬಾರ್ದು.
ಇಲ್ಲ, ವಾಸ್ತವ ಮಾತಾಡ್ತಾ ಇರೋದಷ್ಟೇ, ಪರ ವಿರುದ್ಧ ಇಲ್ಲ.
ನಾನು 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 ವಾಸ್ತವನೇ ಹೇಳ್ತಿರತಕ್ಕಂಥದ್ದು.
ಸತ್ಯ ಪಕ್ಷಪಾತವಾಗಿ ಭ್ರಷ್ಟಾಚಾರ ಆಗ್ತಾ ಇರೋದು ಕರ್ನಾಟಕ ಜನರನ್ನ ಸಂಪೂರ್ಣವಾಗಿ ತಿಂದು ಹಾಕ್ತಾ ಇದೆ.
ನೀವು ಪಕ್ಷಪಾತವಾಗಿ ಮಾತಾಡ್ತಾ ಇಲ್ಲ, ಯಡಿಯೂರಪ್ಪನವ್ರ ಪರವಾಗಿ ಮಾತಾಡ್ತಾ ಇದ್ರಿ ಅಂತ ನಾನು ಹೇಳ್ತಾ ಇದ್ದೀನಿ.
ಇಂಪಾಸಿಬಲ್. ನಾ ಯಡಿಯೂರಪ್ಪನ ಪರವಾಗಿ ಮಾತಾಡ್ತಾ ಇಲ್ಲ.
ನಾನು ಹೇಳ್ತಾ ಇದ್ದೀನಿ, ನಾನು ನಿಮ್ಗೆ ಏನಿದೆ ನನಗೆ ಗೊತ್ತಿಲ್ಲ.
ನನಗೇನ್ರಿ ಯಡಿಯೂರಪ್ಪನ ಕಟ್ಕೊಂಡು? ನನಗೂ ಯಡಿಯೂರಪ್ಪನಿಗೂ ಸಂಬಂಧವೇ ಇಲ್ಲ.
ನಾನು ಸಂಬಂಧ ಇದೆಯೋ ಇಲ್ವೋ, ಸಂಬಂಧ ಹೌದು.
ನಾನು ಬೆಂಗಳೂರಿನ ಜನರ ನಾಗರಿಕರ ಹಿತದೃಷ್ಟಿಯಿಂದ ಮಾತಾಡ್ತಾ ಇದ್ದೀನಿ.
ಬೆಂಗಳೂರಲ್ಲಿ ವಾಸವಾಗಿದ್ದೀರಿ, ಒಂದ್ ನಿಮಿಷ, ಬೆಂಗಳೂರಲ್ಲಿ ವಾಸವಾಗಿದ್ದೀರಿ, ನೀವು ಕೂಡ ವಿಶ್ಲೇಷಣೆ ಮಾಡಿರ್ತಕ್ಕಂಥವ್ರು.
ಫೈನ್ ಸರ್. ಮಂಜು ಅವರೇ, ಓಕೆ.
3 ವರ್ಷದ ಏನು ಆಗಿಲ್ಲ ಅಂತ ಹೇಳ್ತಿದ್ದೀರಲ್ಲ, ಬನ್ನಿ ಬರ್ತೀನಿ.
ಬನ್ನಿ ಮಂಜು, ನನ್ನ ಜೊತೆಲಿ ಬನ್ನಿ, ನಿಮ್ಗೆ ತೋರಿಸ್ತೀನಿ ನಾನು ಏನೇನಾಗಿದೆ ರಸ್ತೆಗಳು.
ಅಲ್ಲ, ನಾನು ನಾನು ನಾನು
ನನ್ನ ಬಡಾವಣೆಗಳಿಗೆ 5 ವರ್ಷ 6 ವರ್ಷ ಆಯ್ತು ಟಾರ್ ಹಾಕಿ.
ನೋಡಿ, ನೀವು ನೋಡಿ, ನಿಮ್ಮ ಬಡಾವಣೆಯಲ್ಲಿ ಆಗಿದೆ ಅನ್ನೋದಕ್ಕಿಂತ 30 ಅಡಿ ರಸ್ತೆ 20 ಅಡಿ ಮಾಡ್ಕೊಂಡಿರೋರು ಇದಾರೆ ಇಲ್ಲಿ.
ಅಲ್ಲ ಅಲ್ಲ, ಬೇರೆ ಏನಾದ್ರೂ ಹಾಕೊಳ್ಳಿ, ನನಗ್ ಬೇಕು.
ನಾವೇ ಸಾರ್ವಜನಿಕರು ಮಾಡ್ಕೊಂಡಿರ್ತೀವಿ. ಅದೆಲ್ಲ ನಾನು ನಿಮ್ಮನ್ನೇ
I want change. ಬೆಂಗಳೂರಿನ ಅಭಿವೃದ್ಧಿ ಆಗ್ಬೇಕು, ಕ್ವಾಲಿಟೇಟಿವ್ ಚೇಂಜ್ ಆಗ್ಬೇಕು.
ನೋಡಿ, ಬೆಂಗಳೂರು ನೋಡಿ, ಬೆಂಗಳೂರು ಬದಲಾವಣೆ ರಸ್ತೆಗಳು ಏನಾದ್ರು ಮಾರ್ಪಾಡಾಗಿ ಹೆಚ್ಚಿನ ಡೆವಲಪ್ಮೆಂಟ್ ಆಗಿದ್ರೆ ಇದು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಅಂತ ಗಡ್ಡಾಯೋಜಿ ಅಂತೀನಿ.
It's impossible, it's impossible Manju.
You can see the development.
ನೀನು Congress ಪಕ್ಷದ ಮಂತ್ರಿಯಾಗಿ ನಿಮ್ಮ ಮುಖ್ಯಮಂತ್ರಿಯನ್ನ ಸಮರ್ಥಿಸಬೇಕಾಗಿದ್ದು ನಿಮ್ ಕರ್ತವ್ಯ.
ನಾನು ನಾನು ನಾನು
ಆದ್ರೆ ಅಲ್ಲ ಅಲ್ಲ,
ನಿಮ್ ತರ ಇಲ್ಲಲ್ಲ.
ಸೋಮಶೇಖರ್ ಅವರೇ,
ನಾನು ಯಾಕೆ ಹಂಗೆ ಹೇಳ್ಬೇಕು? ನಾ ಸತ್ಯ ಹೇಳ್ತಾ
ನಾನು
ನೀವು ಅಬ್ಸರ್ವ್ ಮಾಡೋ
ಇದ್ದೀನಿ.
ಹೇಳ್ತಾ ಇರೋದು,
ಪ್ರಕಾರ ನೀವು ಅಬ್ಸರ್ವ್ ಮಾಡುವ ಪ್ರಕಾರ
ಬೆಂಗಳೂರಿನ ಅಭಿವೃದ್ಧಿ ಏನೂ ಆಗಿಲ್ಲ.
ನಿಮಿಷ,
ರಾಜಧಾನಿ ಅಭಿವೃದ್ಧಿ ಆಗಿದೆಯಾ ಈ ಬಜೆಟ್ ಮೂಲಕ ಆಗುತ್ತಾ ಅಂತ ಸೋಮಶೇಖರ್ ಅವರೇ?
ಬಜೆಟ್ ಬಗ್ಗೆ ಮಾತಾಡಿ ಬಿಟ್ಬಿಡಿ.
ಅಲ್ಲ ಒಂದೇ ನಿಮಿಷ.
Stop it, close the chapter,
ಈಗ ನೀವು ಇದು
ಆಂಕರ್
issue close ಮಾಡಿ.
ಏನಾಗಿದೆ ಅಂದ್ರೆ,
ರಮನಾಥ್ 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 ಒಂದ್ ನಿಮಿಷ. ರಮನಾಥ್, ನಾನು ಮಂಜೂರ ಸಂಶಯ ನಿವಾರಿಸ್ತೀನಿ, ಒಂದೇ ನಿಮಿಷ.
ಫೈನ್ ಫೈನ್ ಫೈನ್, ಮಾತಾಡಿ ಮಾತಾಡಿ. ರಮಾಕಾಂತ್ ಮಾತಾಡ್ತಾ ಇದ್ದೀನಿ, ರಮಾಕಾಂತ್ ಹೇಳಿ.
ಹಲೋ
ರಮಾಕಾಂತ್ ಬೊಮ್ಮಾಯಿಯವರೇ, ರಮಾಕಾಂತ್ ಅಂತ
ಸರ್ ರಮಾಕಾಂತ್, ಮಂಜು ಅವರ ಸಂಶಯ ಸಾರಿ ರಮಾಕಾಂತ್ ಅವರೇ, ನಾನು ಮಂಜು ಅವರ ಸಂಶಯ ನಿವಾರಣೆ ಮಾಡ್ತೀನಿ. ಈಗ ನೋಡಿ, ಈಗ ಪ್ರೆಸ್ ಅಲ್ಲಿ ಹಲವಾರು ವಿಚಾರಗಳು ಬರ್ತವೆ, ಎಲ್ಲ ಸರ್ಕಾರದಲ್ಲಿದ್ದಾಗ ಬರ್ತವೆ. ಆ ಸೋರ್ಸ್ ಅನ್ನು ಯಾರು ಕೇಳೋದಿಲ್ಲ, ಆ ಸೋರ್ಸ್ ಅಥೆಂಟಿಕೇಶನ್ ಕೇಳ್ತಾರೆ. ಇವತ್ತು ಆ ಡೈರಿ ಯಾರ ಮನೆಯಲ್ಲಿ ಸಿಕ್ಕಿತ್ತು ಅವ್ರು ಕೊಟ್ಟಿರ್ಬೋದು, ಅಥವಾ ಅವ್ರ ಚಾರ್ಟರ್ಡ್ ಅಕೌಂಟೆಂಟ್ ಕೊಟ್ಟಿರ್ಬೋದು, ಅಥವಾ ಅವ್ರ ಸ್ಟಾಫ್ ಕೊಟ್ಟಿರ್ಬೋದು, ಯಾರಾದ್ರೂ ಕೊಟ್ಟಿರ್ಬೋದು. ಅದು ಬೇಕಾದಷ್ಟು ಅದಕ್ಕೆ ಬೇಕಾದ ತನಿಖೆ ಮಾಡಿಸ್ಬೋದು. ಆದ್ರೆ ಇವತ್ತು ಈಗ ಆ ಒಂದು ಡೈರಿ ಹೊರಗಡೆ ಬಂದ ಕೂಡಲೇ ನೀವು ಸ್ಟೀಲ್ ಬ್ರಿಡ್ಜ್ ಅನ್ನು ಯಾಕೆ ನಿಲ್ಸಿದ್ರಿ ಅನ್ನುವಂಥ ಮೂಲ ಪ್ರಶ್ನೆ, ಅದಕ್ಕೆ ಉತ್ತರ ಕೊಡಿ. ನೀವು ಡೈವರ್ಟ್ ಮಾಡಕ್ ಹೋಗ್ಬೇಡಿ ಮಂಜು ಅವರೇ.
ಈಗ ಅದೇ ಮೊದಲು ಏನ್ ಹೇಳ್ತಾ ಇದ್ರು
ಬಸವರಾಜ್.
Okay,
ನಮ್ಮ
ಡೈವರ್ಟ್ ಮಾಡಕ್ ಹೋಗ್ಬೇಡಿ.
fine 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 Chandrashekhar ji.
ಈಗ ಮೊದಲು ಆ ಡೈರಿ ವಿಚಾರದಲ್ಲಿ ಇವ್ರು ಬಿಡುಗಡೆ ಮಾಡಿದ ತಕ್ಷಣ ಇವ್ರ ರಿಯಾಕ್ಷನ್ ಏನಿತ್ತು, ಯಾರು ಸಿದ್ದರಾಮಯ್ಯನವ್ರದ್ದು ಇರ್ಬೋದು, ಜಾರ್ಜ್ ಅವ್ರದ್ದು ಇರ್ಬೋದು, ಅದು ಕಟ್ಟುಕತೆ ನಮ್ಮದಲ್ಲ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದವರು. ಅದನ್ನ ಇವತ್ತು ಡೈರಿ ಇವ್ರ ಮನೇಲಿ ಸಿಕ್ತು, ಅದರಲ್ಲಿ ಇವರೇ ಹೇಳಿದ್ದಾರೆ ಅಂತ ಗೊತ್ತಾದ ತಕ್ಷಣ ಎಲ್ಲಿ ವಿಚಾರಣೆ ನಡೀತದೋ ಎಲ್ಲಿ ಗೊತ್ತಾಗುತ್ತೋ ಅಂತೇಳಿ ಸ್ಟೀಲ್ ಬ್ರಿಡ್ಜ್ ಕ್ಯಾನ್ಸಲ್ ಮಾಡಿದ್ರಲ್ಲ, ಕಳ್ಳನ ಮನಸ್ಸು ಹುಳುಗೆ ಅಂದಂಗೆನೆ ಅದು ಗೊತ್ತಾಗ್ಬಿಡ್ತು. ಅದರಿಂದ ಸಿದ್ದರಾಮಯ್ಯನವರ ಒಂದು ಫೇಸ್ ವ್ಯಾಲ್ಯೂ ಹೋಯ್ತೋ ಹೊರತು ಅದರಿಂದ ಅವರೇನಾದ್ರು ಮಾಡಲೇಬೇಕು ಅಂತ ಇದ್ದಿದ್ರೆ ಆಯ್ತು ನಾನು ಎದುರಿಸ್ತೇನೆ, ಏನೇ ಆರೋಪ ಬಂದರೂ ಎದುರಿಸ್ತೇನೆ, ಮಾಡೇ ಮಾಡ್ತೇನೆ ಅಂತ ಹೇಳ್ಬೇಕಾಗಿತ್ತು. ಅದರಿಂದ ಅದು ಸಾರ್ವಜನಿಕವಾಗಿ ಎಲ್ರಿಗೂ ಗೊತ್ತಾಗಿದೆ, ಅದು ಖಂಡಿತವಾಗಿ ಅವ್ರ ತಪ್ಪುಗಳನ್ನು ಮುಚ್ಕೊಳ್ಳೋದಕ್ಕೋಸ್ಕರ ಅದು ರದ್ದು ಮಾಡಿದ್ದಾರೆ ಅಂತೇಳಿ. ಮತ್ತೆ ಈ ಬಜೆಟ್ ಬಗ್ಗೆ ನಾನು ಹೇಳಬೇಕು ಅಂತಂದ್ರೆ, ಈಗ ಸಿದ್ದರಾಮಯ್ಯನವರು 3 ಸರ್ಕಾರಗಳಲ್ಲಿ ಬಜೆಟ್ ಅನ್ನು ಮಂಡಿಸಿದ್ದಾರೆ. ಒಂದು ಜನತಾದಳ ಸರ್ಕಾರ 95ರಿಂದ 2000ದವರೆಗೆ, ನಂತರ 2004ರಿಂದ 2006ರವರೆಗೆ, ಮತ್ತೆ ಇವಾಗ ಸಂಪೂರ್ಣವಾಗಿ ಈ 4ನೇ ವರ್ಷ 5ನೇ ಬಜೆಟ್ ಇವತ್ತು ಮಾಡಿದ್ದಾರೆ. ಅಂದ್ರೆ ಒಟ್ಟು 12 ಬಜೆಟ್ ಅನ್ನ ಮಂಡನೆ ಮಾಡಿದ್ದೇವೆ ಅಂತೇಳಿ ಒಂದು ಹೇಳ್ಕೊಳ್ತಾ ಇದ್ದಾರೆ. ನಾನು ಹೇಳ್ತಾ ಇದ್ದೇನೆ, ಪ್ರತಿ ಸಾರಿನೂ ಒಂದು ಬಜೆಟ್ನಲ್ಲಾದ್ರೂ ರಾಜಕೀಯ ರಾಜಸ್ವ ಹೆಚ್ಚು ಮಾಡಿದ್ದಿದ್ರೆ ಅವ್ರನ್ನ ಮೆಚ್ಚಬಹುದಾಗಿತ್ತು. ನಾನು ನಿಮಗೆ ಅಂಕಿಅಂಶ ಕೊಡ್ತಾ ಇದ್ದೇನೆ. ಈ 1995ರಿಂದ 96ರವರೆಗೆ ರೆವಿನ್ಯೂ ಸರ್ಪ್ಲಸ್ ಇತ್ತು 62 ಕೋಟಿ ರೂಪಾಯಿ. ಅವ್ರು ಬಿಟ್ಟು ಹೋಗುವಾಗ 2000ದಲ್ಲಿ 2325 ಕೊರತೆ ಆಯಿತು, 2325 ಕೋಟಿ ಕೊರತೆ ಆಯಿತು, ವಿತ್ತೀಯ ಕೊರತೆ. ಮತ್ತು ಅದು ಮೂರು ಪಟ್ಟು ಜಾಸ್ತಿ ಆಯಿತು. ಅದು ಸಂಗ್ರಹಣೆಯಲ್ಲಿ ಕೇವಲ 25% ಆಗಿದೆ ಅದು. ಮತ್ತೆ ಸಾಲ 5 ವರ್ಷಗಳ ಕಾಲ ನಮ್ಮ ಬಿಜೆಪಿ ಸರ್ಕಾರ 46,000 ಕೋಟಿ ನಾವು ಮಾತ್ರ ಮಾಡಿದ್ವಿ 5 ವರ್ಷದಲ್ಲಿ. ಇವರು ಈ ವರ್ಷ ಸುಮಾರು ಎಲ್ಲಿ 67 ಕೋಟಿ, 1 ಲಕ್ಷ 30, ಒಟ್ಟು 1,33,000 ಕೋಟಿ ರೂಪಾಯಿ 2 ವರ್ಷದಲ್ಲಿ ಆಗಿದೆ ಒಟ್ಟು.
ಒಟ್ಟು 5 ವರ್ಷದಲ್ಲಿ, 5 ವರ್ಷದಲ್ಲಿ ನಾನು ಹೇಳ್ತಾ ಇರೋದು ಅಂದ್ರೆ 1,36,300 ಕೋಟಿ 2 ಲಕ್ಷ ಅಲ್ಲ.
Fine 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 fine. ನನಗೆ ಇಲ್ಲಿ ಇಲ್ಲಿ ರಘು ನೀವು ಮಾತಾಡ್ಬೇಕಾಗತ್ತೆ, ನನಗೆ ಬೆಂಗಳೂರು ಇಲ್ಲಿ ನಾಗರಿಕ ಕೇಳ್ತಾನಪ್ಪ, ಇಲ್ಲಿ ಜಾಸ್ತಿ ಟ್ಯಾಕ್ಸ್ ಕಟ್ಟುತ್ತೆ ಸ್ವಾಮಿ, ನಮ್ ಬೆಂಗಳೂರು ಜಾಸ್ತಿ ಟ್ಯಾಕ್ಸ್ ಕಟ್ತೀವಿ ನಾವು, ನಮ್ಗೆ ಏನಾನ ಫೆಸಿಲಿಟಿ ಕೊಡಿ ನೀವು, ನಮ್ಗೆ ಏನು ಬಡ ಅನುಕೂಲ ಮಾಡ್ಕೊಡಿ ಅಂತ ಹೇಳಿ.
ಈಗ ಬೆಂಗಳೂರ್ದು ಏನಾಗಿದೆ ಈ ವರ್ಷ ರಮಾಕಾಂತ್ ಅಲ್ಲ, ಈ ವರ್ಷ
ಸೊ ಇದು ಅನುಕೂಲ ಆಗ್ತಿದೆಯಾ ನಮಗೆ, ಸಿಗ್ತಿದ್ಯಾ ಈ ಬಜೆಟ್ ಎಲ್ಲ ಅಂತ ಆಶಾವಾದ ನಿಮ್ಗೆ ಕಾಣಿಸ್ತಾ ಇದೆಯಾ ಅಂತ ನಾನು ಕೇಳೋದು.
ಈಗ ಬೆಂಗಳೂರಿನಲ್ಲಿ ನಾನು ನಮ್ಮ ಕೇಂದ್ರ ಸರ್ಕಾರದಿಂದ ಇವತ್ತು ನಾವು ರೈಲ್ವೆ ಎಷ್ಟು ಕೊಟ್ಟಿದ್ದೀವಿ, ನಾವು ಇವತ್ತು ಏನು ಎಷ್ಟು ಕೊಟ್ಟಿದ್ದೀವಿ ಗೊತ್ತಾ? ಈ ಸಾರಿ ಸುಮಾರು 3,142 ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ಇವ್ರು ಕೊಟ್ಟಿರ್ತಕ್ಕಂಥದ್ದು ರೈಲ್ವೆಗೆ 415 ಕೋಟಿ ರೂಪಾಯಿ ಮಾತ್ರ. 50% ಆದರೂ ಕೊಡಬೇಕಲ್ಲ.
ಓಕೆ,
ಮತ್ತು ಇನ್ಫ್ರಾಸ್ಟ್ರಕ್ಚರ್ ಸರ್ಕ್ಯುಲರ್ ರೈಲ್ವೆ ಇರ್ಬೋದು ಮತ್ತು ಬ್ರಿಡ್ಜ್ಗಳದ್ದು ಇರ್ಬೋದು, ಇವ್ರ ಶೇರು 50% ಇಲ್ಲ ಅಂದ್ರೆ ಹೆಂಗ್ ಕೆಲಸ ಆಗುತ್ತೆ?
ಬೆಂಗಳೂರು ನಿರ್ಲಕ್ಷ್ಯಕ್ಕೆ ಒಳಗಾಗಿದೆಯಾ ಹಾಗಾದ್ರೆ ರಘು ಅವರೇ?
ನಿರ್ಲಕ್ಷ್ಯಕ್ಕೊಳಗಾಗಿದೆ.
ಖಂಡಿತ ಆಗಿದೆ.
Okay
ಆದ್ರೆ ಈ ಬಜೆಟ್ ಅಲ್ಲಿ ನನಗೆ ಬಹಳ ಖುಷಿ ಆಗಿದೆ. 3000 ಬಸ್ಸುಗಳು, ಈಗ 4000 ಬಸ್ ಬೇಕಾಗಿತ್ತು ಬೆಂಗಳೂರಿಗೆ.
okay
public transport improve ಮಾಡೋಕ್ಕೆ 3000 ಬಸ್ಗಳನ್ನ ತರಿಸ್ತಾ ಇರ್ತಕ್ಕಂಥದ್ದು.
ರಘು ಅವರ ಸ್ವಲ್ಪ ಮಧ್ಯೆ ಒಂದು ನಿಮಿಷ, 3000 ಬಸ್ಗಳು ಕೊಟ್ಟಿದ್ದಾರೆ ಅನ್ನೋದು ಕರೆಕ್ಟ್ ಅಂತಿರಲ್ಲ, ರಸ್ತೆನೇ ಸರಿ ಇಲ್ಲ ಅಲ್ಲ ಸ್ವಾಮಿ ಓಡಾಡೋದಕ್ಕೆ, ವೆರಿ ವೆರಿ ಬ್ಯಾಡ್ ರೋಡ್ಸ್.
ಆಮೇಲೆ ಆಯ್ತು, ಅಲ್ಲ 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 ಕರೆಕ್ಟ್ ಅಲ್ಲ.
ಇವತ್ತಿರುವಂತಹ ವಾಹನ ದಟ್ಟಣೆ ಒಳಗೆ ಸೈಕಲ್ಗಳು ಹೋಗೋದಕ್ಕಾಗೋದಿಲ್ಲ.
ಇದು ಸಮಸ್ಯೆ ಏನಾಗುತ್ತೆ ಗೊತ್ತಾ?
ಬಸ್ಗಳೆಲ್ಲ ಜಾಸ್ತಿ ಮಾಡಿಬಿಟ್ಟು ಲೂಟಿ
okay
ಅಲ್ಲ ಅಲ್ಲ ಮಾದೇವ ಪ್ರಕಾಶ್, ಸಮಸ್ಯೆ ಏನಾಗುತ್ತೆ ಅಂದ್ರೆ, ನಾವು 4 ಜನ 4 ಕಾರ್ ತಗೊಂಡು ಹೋದ್ರೆ ಒಂದು ಬಸ್ಸಿನ ಜಾಗ ಆಯ್ತು.
ಹೊಡೆದ್ಬಿಟ್ರೆ ಏನಾಯ್ತು?
ಒಂದು ಬಸ್ಸಲ್ಲಿ 60 ಜನ ಹೋಗ್ತಾರೆ. ನೀವು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅನ್ನ ಕಂಡಮ್ ಮಾಡಬಾರ್ದು.
ಬಟ್ ಬಸ್ಸಲ್ಲಿ ಯಾರು ಜನ ಹೋಗೋದಿಲ್ಲ,
ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯಾಕೆ ಹೋಗಲ್ಲ?
Public transport
ಕಾರಲ್ಲಿ ಓಡಾಡೋರು ಹೋಗಲ್ಲ ಬಸ್ಸಲ್ಲಿ.
Public transport is the solution.
yes.
Public transport is solution. ಇವರು 4000 ಬಸ್ ಮೊದಲೇ ಮಾಡಬೇಕಾಗಿತ್ತು, 3 ವರ್ಷ ಮೊದಲೇ ಮಾಡಬೇಕಾಗಿತ್ತು. ಈ ವರ್ಷ ಮಾಡಿದಾರಲ್ಲ, it's a good step. ಒಳ್ಳೆಯದನ್ನ ಅಪ್ರಿಶಿಯೇಟ್ ಮಾಡೋಣ.
ಅಲ್ಲ, ನಾನು ಹೇಳೋದು ಎರಡಕ್ಕೂ
ಆಮೇಲೆ ಇನ್ನೊಂದು
ಒಂದ್ ನಿಮಿಷ,
ಪರಸ್ಪರ ಪೂರಕವಾಗಿ ಸರಿಯಾದ ರಸ್ತೆಗಳಿರ್ಬೇಕು.
ಈಗ ಹೋದ ವರ್ಷ ರಮಾಕಾಂತ್ ಅವರೇ, ಈ ಬೆಂಗಳೂರು
ನಿಮಗೆ ಟ್ರಾಫಿಕ್ ಡೆನ್ಸಿಟಿ ಕಮ್ಮಿ ಮಾಡಬೇಕು ಅಂದ್ರೆ, ಪ್ರೈವೇಟ್ ಕಾರ್ ಕಮ್ಮಿ ಮಾಡಬೇಕು ಅಂದ್ರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಅನ್ನು ಇಂಪ್ರೂವ್ ಮಾಡಬೇಕು, ಫೆಸಿಲಿಟಿ ಮಾಡಬೇಕು.
ಈ ಮತ್ತೆ
ಅದು ಬಹಳ ಮುಖ್ಯ ಆಯ್ತು. ಎರಡನೇದು, ನೀವು ಬೆಂಗಳೂರಿಗೆ ಬಹಳ ದೊಡ್ಡ ಸಮಸ್ಯೆ ಇದೆ. ಇವತ್ತು ಒಂದು ಇಂಟರ್ನ್ಯಾಷನಲ್ ರಿಪೋರ್ಟ್ ಬಂದಿದೆ, ಜಗತ್ತಲ್ಲಿ ಬದುಕಲು ಯೋಗ್ಯವಾದ ನಗರಗಳು ಅಂತ 146ನೇ ಸ್ಥಾನದಲ್ಲಿದೆ. ಇದು ಬಹಳ ದೊಡ್ಡ ಮೆಗಾ ಸಿಟಿ ಆಗಿ, ಒಂದು the best city in the world ಆಗಿ ಬಿಲ್ಡ್ ಮಾಡೋ ಕೆಪಾಸಿಟಿ ನಮಗೆ ಬೇಕು. ಅಲ್ಲಿ ಶಾರ್ಟ್ ಫಾಲ್ಸ್ ಇದೆ, ಗ್ಯಾಪ್ಸ್ ಇದೆ. ಆದ್ರೆ ಸ್ಟೆಪ್ಸ್ ಈಗ ಫಾರ್ ಎಕ್ಸಾಂಪಲ್ ಈ ಸ್ಲಮ್ ಡ್ವೆಲ್ಲರ್ಸ್ಗೆ ವಾಟರ್ ಇರ್ಬೋದು, electricity, it's a good step. ನಾವು ಕೆಲವುದನ್ನು ಅಪ್ರಿಶಿಯೇಟ್ ಮಾಡಬೇಕಾಗುತ್ತೆ. ಟಾಯ್ಲೆಟ್ ನೋಡಿ, 1 ಕೋಟಿ ಜನ ಇರೋರಿಗೆ 600 ಟಾಯ್ಲೆಟ್, ಇದು ಎಂತ ಕರ್ಮ. ಇದು ಭಾರತದ ಡೆವಲಪ್ಮೆಂಟ್ ಥಿಯರಿ ಹೇಳುತ್ತೆ.
okay
ಇರೋದು 1 ಕೋಟಿ ಜನ, 600.
ಬೆಂಗಳೂರು
ಈಗ ನೋಡಿ, 1050 ಕೋಟಿಯಲ್ಲಿ 1000 ಟಾಯ್ಲೆಟ್ಗಳ ಪಬ್ಲಿಕ್ ಫೆಸಿಲಿಟಿಯಿಂದ ಕಟ್ಟಬೇಕು ಅಂತಕ್ಕಂಥದ್ದು ಇದು ಟೇಕ್ ಸ್ಟೆಪ್ಸ್ ಟುವರ್ಡ್ಸ್ that. ನೀವು ಅಲ್ಲಿ ಹೋಗ್ಬೇಡ ಇಲ್ಲಿ ಹೋಗ್ಬೇಡ ಅಂತ ಕಾನೂನು ಮಾಡೋದು ಸುಲಭ, toilet ಇಲ್ವಲ್ಲ.
okay fine.
ಆಮೇಲೆ ಬೆಂಗಳೂರು ರಮಾಕಾಂತ್
ಬೊಮ್ಮಾಯಿಯವರು ಮಾತಾಡ್ತಾರೆ, ಬೊಮ್ಮಾಯಿಯವರು ಮಾತಾಡಿ ಹೊರಟಿದ್ದೀರಿ ನೀವು, ಬೊಮ್ಮಾಯಿ ಅವರೇ, ನಿಮ್ ಕಮೆಂಟ್ಸ್ ಪ್ಲೀಸ್, ನಿಮ್ ಕಮೆಂಟ್ಸ್ ಪ್ಲೀಸ್.
ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿ ಏನಾಗಿದೆ, 3 ವರ್ಷಗಳ ಕಾಲ ಏನ್ ಘೋಷಣೆ ಮಾಡಿದ್ರು,
ಓಕೆ, ಬರ್ತೀನಿ ಬರ್ತೀನಿ ಸೋಮಶೇಖರ್ ಜಿ, ಬರ್ತೀನಿ ಬರ್ತೀನಿ. ಬೊಮ್ಮಾಯಿ ಅವರೇ, ನಿಮ್ ಕಮೆಂಟ್ಸ್ ಪ್ಲೀಸ್.
ನೋಡಿ Bengaluru it is most unplanned ಆಗಿದೆ. ಈಗ ಮೊದಲು ಪ್ಲಾನ್ ಇತ್ತು, ಈಗ ಅನ್ಪ್ಲಾನ್ಡ್ ಆಗಿದೆ. The population ಅಷ್ಟೇ ಅಲ್ಲ, ಪಾಪ್ಯುಲೇಷನ್ ಡೆನ್ಸಿಟಿ ಜಾಸ್ತಿ ಆಗಿದೆ. ಹೀಗಾಗಿ ನೀವು ಎಷ್ಟೆಷ್ಟು ಫೆಸಿಲಿಟಿ ಕೊಡ್ತೀರಿ, ಇಲ್ಲಿ ಜನಸಂದರಣೆ ಜಾಸ್ತಿ ಆಗ್ತದೆ, ಡೆನ್ಸಿಟಿ ಜಾಸ್ತಿ ಆಗ್ತದೆ. ಇದನ್ನ ಡಿಕಂಜೆಸ್ಟ್ ಮಾಡ್ಬೇಕು. ಇದನ್ನ ಸಬರ್ಬನ್ ಬೇರೆ ಬೇರೆ ನಗರಗಳನ್ನ, ಸ್ಯಾಟಲೈಟ್ ನಗರಗಳನ್ನ ಮಾಡೋ ಮುಖಾಂತರ ಇದನ್ನ ಮತ್ತೆ ಅದನ್ನ ಕನೆಕ್ಟಿವಿಟಿ ಮಾಡೋ ಮುಖಾಂತರ ಮಾಡಬೇಕು. ಅದನ್ನು ಬಿಟ್ಟು ನೀವು ಬೆಂಗಳೂರಿಗೆ ಎಷ್ಟೇ ದುಡ್ಡು ಸುರಿದ್ರು ಕೂಡ ಅಲ್ಲಿರುವಂತಹ ಜನಸಂಖ್ಯೆ ಡೆನ್ಸಿಟಿ ಆ ಬೆಳವಣಿಗೆಗೆ ಪೂರಕವಾಗಿ ಸ್ಪಂದನೆ ಆಗುವುದಿಲ್ಲ. ಆ ಒಂದು ಸಮಸ್ಯೆ ಬಗೆಹರೋದಿಲ್ಲ. ಅದು ರೋಡ್ಸ್ ಇರ್ಬೋದು, ಟ್ರಾಫಿಕ್ ಇರ್ಬೋದು, ಒಳಚರಂಡಿ ಇರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಎಲ್ಲಿ ಡೆನ್ಸಿಟಿ ಓವರ್ ಡೆನ್ಸಿಟಿ ಓವರ್ ಲೋಡ್ ಆಗಿದೆ ಇದು.
ಫೈನ್. ನಮ್ಮ ಕ್ಯಾಂಟೀನ್ ಬಗ್ಗೆ ಏನ್ ಹೇಳ್ತೀರಿ ಬೊಮ್ಮಾಯಿ ಅವರೇ? ನಮ್ಮ ಕ್ಯಾಂಟೀನು ಸುಮಾರು ಜನ 198 ವಾರ್ಡ್ಗಳಲ್ಲಿ ಕೂಡ ನಮ್ಮ ಕ್ಯಾಂಟೀನ್ ಸಿಗುತ್ತೆ.
ಮತ್ತೆ
ಅದರಲ್ಲಿ 5 ರೂಪಾಯಿ ತಿಂಡಿ, 10 ರೂಪಾಯಿ ಊಟ.
ಈಗ ಇಲ್ಲ ನೋಡಿ, ನಮ್ಮ ಕ್ಯಾಂಟೀನ್ ಕನ್ಸೆಪ್ಟ್ ಒಳ್ಳೇದಿದೆ. ಒಂದೇ ಒಂದು ಅದು ಏನು ಅಂತಂದ್ರೆ ದುಡಿಯುವಂತ ವರ್ಗ ಏನಿದೆ, ಈ ದುಡಿಯುವಂತ ವರ್ಗ ಹೊರಗಡೆ ಬಂದ ಮೇಲೆ ಅವ್ರಿಗೆ ಒಂದು ಅತಿ ಕಡಿಮೆ ದರದಲ್ಲಿ ಪೌಷ್ಟಿಕಾಹಾರ ಸಿಗುವಂತದ್ದು ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ಆ ಪ್ರಯತ್ನ ಒಂದು ಒಳ್ಳೆ ಪ್ರಯತ್ನ ಅಂತ ನಾನು ಹೇಳಕ್ ಸಾಧ್ಯ ಇದೆ.
ಬೆಂಗಳೂರಿನಲ್ಲಿ ಮತ್ತೆ ರಮಾಕಾಂತ್ 2-3 ವರ್ಷದಿಂದ ಹಿಂದೆ ಏನೇನು ಘೋಷಣೆಗಳು ಮಾಡಿದ್ರು ಅದನ್ನ ಈ ವರ್ಷ ಏನ್ ಹೇಳ್ತಾರೆ, 17-18ರಲ್ಲಿ ನಾವು ಅನುಷ್ಠಾನಕ್ಕೆ ತರ್ತೇವೆ, ಜಾರಿ ಮಾಡ್ತೇವೆ ಅಂತ.
ಓಕೆ
ಅಂದ್ರೆ ಅವರೇ ಒಪ್ಕೊಂಡಿದ್ದಾರೆ, ಇನ್ನು 3 ವರ್ಷಗಳ ಹಿಂದೆ ನಾವೇನು ಮಾಡಿಲ್ಲ, ಇವಾಗ ಪ್ರಾರಂಭ ಮಾಡ್ತಾ ಇದ್ದೀವಿ ಅಂತ ಅವರೇ ಒಪ್ಕೊಂಡಿದ್ದಾರೆ ಇದರಲ್ಲಿ.
ಓಕೆ. ಶಿಕ್ಷಣ ಕ್ಷೇತ್ರಕ್ಕೆ ಪ್ರೊಫೆಸರ್ ನರಸಿಂಹಪ್ಪ ಅವರೇ, ಶಿಕ್ಷಣ ಕ್ಷೇತ್ರದಲ್ಲಿ ನಿಮ್ಗೆ ಏನಿಸ್ತು? ಸಾಕಷ್ಟು ಬದಲಾವಣೆಗಳಾಗಿದೆಯಾ ಇಲ್ಲಿ? ಇದು ನಿಜಕ್ಕೂ ಏನಾದ್ರು ಪ್ರಯೋಜನ ಆಗಬಹುದಾಗುತ್ತೆ ಅಥವಾ ಇಲ್ಲಿ ಸುಮ್ಮನೆ ನಾನು ಏನಾದನ್ನು ಗಮನಿಸಿದ್ದೀನಿ, ಕೊಟ್ಟಿದ್ದೀನಿ ಅನ್ನೋ ಕಾರಣ ಕೊಟ್ಟರು ಅಂತನಾ?
ಇಲ್ಲ ಇಲ್ಲ, ಇದು ಅಲ್ಲಿ ಕೆಲವು ಹೊಸ ಬದಲಾವಣೆಗಳನ್ನು ಮಾಡೋದಕ್ಕೆ ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಯತ್ನ ಮಾಡಿದರೆ ಅದರಲ್ಲಿ ಅತ್ಯಂತ ಪ್ರಮುಖವಾದ ಅಂತಂದ್ರೆ ಕೌಶಲ್ಯ ಅಭಿವೃದ್ಧಿಗೆ ಒಂದು ಪ್ರತ್ಯೇಕ ಇನ್ಸ್ಟಿಟ್ಯೂಷನ್ ಮಾಡ್ತೀವಿ ಅನ್ನೋದೇ ಅತಿ ಮುಖ್ಯವಾದ ಪ್ರಕರಣ ಈ ಬಡ್ಜೆಟ್ನಲ್ಲಿ. ಯಾಕೆ ಅಂತಂದ್ರೆ ನಮ್ಮಲ್ಲಿ ಇಂಜಿನಿಯರಿಂಗ್ ಬಿಟ್ಟರೆ ಇನ್ನು ಕೌಶಲ್ಯ ಅಭಿವೃದ್ಧಿ ಕ್ಷೇತ್ರ ಎಲ್ಲೂ ಏನು ಪ್ರಗತಿ ಕಾಣ್ತಾ ಇಲ್ಲ. CFTRI central institute ಇರ್ಬೋದು, ಅದು ಯಾರಿಗೆ ಏನು ಹೇಳ್ತಾ ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅಗ್ರಿಕಲ್ಚರ್ ಯೂನಿವರ್ಸಿಟೀಸ್ ನಾವು ಎಷ್ಟಿದಾವೆ ಅಷ್ಟಿದ್ದಾವೆ, ಯಾರು ಕೂಡ ಒಂದು ಹ್ಯಾಂಡ್ ಔಟ್ ತಂದು ಇಂಥ ಕೆಲಸ ಮಾಡಿದೀವಿ ಅಂತ ಹೇಳಕ್ಕೆ ಅವ್ರಿಗೆ ಅವಕಾಶ ಆಗಿಲ್ಲ. ಅದರಲ್ಲಿ ಫುಡ್ ಪ್ರೊಸೆಸಿಂಗ್ನಲ್ಲಿ fruit and vegetable processing, cold storage, ಅದರಲ್ಲಿ ಎಕ್ಸ್ಪೋರ್ಟ್, ಇದರಲ್ಲಿ ಅದರ ಟ್ರೇಡಲ್ಲಿ ಅಪಾರವಾದ ಉದ್ಯೋಗಾವಕಾಶ ಗ್ರಾಮೀಣ ಜನತೆಗೆ ಸಿಕ್ಕುತ್ತೆ. ಅದನ್ನು ಮಾಡೋದಕ್ಕೇನು ಮಾಡಿಲ್ಲ. ಈ ಕೌಶಲ್ಯ ಅಭಿವೃದ್ಧಿಯಲ್ಲಿ ಕೇವಲ ಇಂಜಿನಿಯರಿಂಗ್ ಆಸ್ಪೆಕ್ಟ್ ಬಿಟ್ಟರೆ ಇದೆಲ್ಲ ತಗೋದಕ್ಕೆ ನಾವು ಪ್ರಯತ್ನ ಮಾಡ್ತೇವೆ ಅಂತ ಹೇಳೋದು ಒಂದು ಸ್ವಾಗತ ಕ್ರಮ.
ಲ್ಯಾಪ್ಟಾಪ್ ಯೋಜನೆ ಬಗ್ಗೆ ಏನ್ ಹೇಳ್ತೀರಿ ನರಸಿಂಹಪ್ಪ ಅವರೇ?
ಈಗ ಬಗ್ಗೆ
Laptop.
ಒಂದು ಒಂದು ಹೇಳ್ತೀನಿ.
ಲ್ಯಾಪ್ಟಾಪ್ಸ್ ಬೆಂಕಿ ಪೆಟ್ಟಿಗೆ ಆದಂಗ ಆಗ್ಬಿಟ್ಟವೆ ಈಗೆಲ್ಲನೂ.
Okay
ಎಲ್ಲಾ ಸ್ಟೇಟ್ ಬಜೆಟ್ಗಳಲ್ಲೂ ಲ್ಯಾಪ್ಟಾಪೇ ಬರ್ತಾ ಇರ್ತದೆ.
ಈಗ ಒಂದು ಈಗ ರಮಾಕಾಂತ್, ಈಗ
ಅದರಿಂದ ಅದೇ ದೊಡ್ಡ ಕೆಲಸ ಅಲ್ಲ.
fine.
ಈ ಒಂದು ಎರಡು ಉದಾಹರಣೆ ನಿಮ್ ಹೈಯರ್ ಎಜುಕೇಶನ್ ಅಲ್ಲಿ Narasimhappa
Okay
Akhilesh laptop ಕೊಟ್ಟ 54 ಸೀಟ್ ಅಂದ.
ಎಲ್ರಿ ಈಗ ಹೈಯರ್ ಎಜುಕೇಶನ್ ನಲ್ಲಿ ಎಷ್ಟು 356 ಕೋಟಿ ರೂಪಾಯಿ ಇಟ್ಟಿರ್ತಕ್ಕಂಥದ್ದು ಈಗ ಘೋಷಣೆ ಮಾಡಿದ್ರು.
okay
ಅವು ಖರ್ಚಾಗಿರೋದು ಎಷ್ಟು? ಕೇವಲ 13 ಕೋಟಿ, 13 ಕೋಟಿ ರೂಪಾಯಿ, 3%.
okay.
ಮತ್ತೆ ಲ್ಯಾಪ್ಟಾಪ್ ಅಂತ ಇವತ್ತು ಹೇಳ್ತಾ ಇದ್ದಾರಲ್ಲ,
ವೈದ್ಯಕೀಯ, ಇಂಜಿನಿಯರಿಂಗು, ಪಾಲಿಟೆಕ್ನಿಕಲ್.
ಇಲ್ಲಿ ಲ್ಯಾಪ್ಟಾಪ್ ಅಂತ ಹೇಳ್ತಾ ಇದಾರಲ್ಲ, 4 ವರ್ಷಗಳ ಕಾಲ ಅಂಕಿಅಂಶಗಳು ಪೇಪರ್ನಲ್ಲಿ ಬಂದೋಗಿದೆ. SCs ಮತ್ತು STs ನಲ್ಲಿ, SCP ಮತ್ತು SCTV ಇದರಲ್ಲಿ ಸುಮಾರು 20 ಕೋಟಿ 16 ಲಕ್ಷ ರೂಪಾಯಿ ಬಿಡುಗಡೆ ಮಾಡಿ, 50 ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದೀವಿ ಅಂತ ಹೇಳಿದ್ರು. ಖರ್ಚಾಗಿರೋದು ಎಷ್ಟು? ಕೇವಲ 8 ಕೋಟಿ ರೂಪಾಯಿ.
ಫೈನ್. ಮಂಜು ಅವರೇ, ಈಗ
33% ಖರ್ಚಾಗಿಲ್ಲ. ನಾನು ಹೇಳ್ತೇನೆ, ಈ ಲ್ಯಾಪ್ಟಾಪ್ನ ಅಲ್ಲ, ಲ್ಯಾಪ್ಟಾಪ್ನ ಈ 4 ವರ್ಷದಲ್ಲಿ ಮಾಡ್ಬೋದಾಗಿತ್ತು.
ಶಿವಭಾಗ್ಯ ಯೋಜನೆ ಮಾಡಿದ್ರು ಮಂಜು ಅವರೇ. ಈ ಶಿವಭಾಗ್ಯದಲ್ಲಿ ಮೊದಲ ವರ್ಷ ಅನೌನ್ಸ್ ಮಾಡಿದ್ರು, 112 ಕೋಟಿ ಕೊಟ್ಟರು, ಆಮೇಲೆ ದುಡ್ಡಿಲ್ಲ ಅಂತ ಹೇಳಿ ಸ್ಟಾಪ್ ಮಾಡ್ಬಿಟ್ಟಿದ್ರು, ಮತ್ತೆ ಪ್ರಸ್ತಾಪ ಮಾಡಿದ್ರಪ್ಪ ಇವಾಗ ಶೂ ಕೊಡ್ತೀನಿ ಸಾಕ್ಸ್ ಕೊಡ್ತೀನಿ ಅಂತ ಹೇಳಿ. ಇದು ಹೇಗೆ?
ನೋಡಿ, ಕಳೆದ ಬಾರಿ ಇಂಪ್ಲಿಮೆಂಟೇಷನ್ ಅಲ್ಲಿ ತಪ್ಪಾಗಿದೆ, ಮಾಡಕ್ಕಾಗಿಲ್ಲ ನಿಜ.
ಓಕೆ,
ಬಟ್ ಅದನ್ನ ಈ ಬಾರಿ ಮಾಡಬೇಕು ಅಂತ ಹೇಳಿ ಈಗ ಕ್ರಮ ತಗೊಂಡಿರ್ತಕ್ಕಂಥದ್ದು ಸ್ವಾಗತಾರ್ಹ. ಬಟ್ ನಮ್ಗೆ ಈ ಲ್ಯಾಪ್ಟಾಪ್ ಇದನ್ನೆಲ್ಲ ಹೇಳಿದ್ರಲ್ಲ, ಮೊದಲು ಕೇವಲ SC ST ಮಕ್ಕಳಿಗೆ ಮಾತ್ರ ಲ್ಯಾಪ್ಟಾಪ್ ಇತ್ತು. ಇವಾಗ ನಿಜವಾಗ್ಲೂ ಕೂಡ ಅಲ್ಲ, ಇರ್ಲಿ ಎಲ್ಲಾ ವಿದ್ಯಾರ್ಥಿಗಳಿಗೂ ಕೊಡಬೇಕು ಅಂತ ಮಾಡಿರ್ತಕ್ಕಂಥದ್ದು ಇದು ಒಂದು ನಿಜವಾದಂತ ಡೆವಲಪ್ಮೆಂಟ್.
ಅದು ಕೊಟ್ಟಿಲ್ಲ, SC ST ಕೊಟ್ಟಿಲ್ಲ.
ಅದು ಟೆಕ್ನಿಕಲಿ ಎಲ್ರಿಗೂ ಬೇಕು.
ಟೆಕ್ನಿಕಲ್.
ಈಗ SLC ಇಂದ ಮೇಲ್ಪಟ್ಟಂತ 1.5 ಲಕ್ಷ ವಿದ್ಯಾರ್ಥಿಗಳಿಗೂ ಕೊಡಬೇಕು ಅಂತ ಮಾಡಿರ್ತಕ್ಕಂಥದ್ದು. ಜೊತೆಗೆ ಒಂದನೇ ಕ್ಲಾಸಿಂದನೂ ಕೂಡ ಇಂಗ್ಲಿಷ್ ಕೂಡ ಆ ಮಾಧ್ಯಮಕ್ಕೆ ಸೇರಿಸಿ ಮಾಡ್ಬೇಕು ಅಂತ
ಇದು ಹಳೆ ಯೋಜನೆ ಮಂಜು ಅವರೇ, ಇದು ಬಿಗಿನಿಂಗ್ ಇಂದಾನೆ ಮಾತಾಡ್ತಿದ್ದಾರೆ ಇದ್ರ ಬಗ್ಗೆ.
ನಾನು ನೋಡಿ, ಇದನ್ನ ಮಾತಾಡ್ತಿದ್ದು ನಿಜ. ಈ ಕನ್ನಡ ಪರ ಇರ್ತಕ್ಕಂಥ ಹೋರಾಟಗಾರರು ಅದನ್ನ ಮಾಡೋದ್ರಲ್ಲಿ ಸ್ವಲ್ಪ ಕನ್ನಡ ಮೀಡಿಯಂ ಇರಬೇಕು ಅನ್ನೋದನ್ನ ಬಗ್ಗೆ ಬಾರಿ ಹೋರಾಟ ಮಾಡಿದ್ದು ತಾವೆಲ್ಲ ನೋಡಿದ್ದೀರಾ.
ರಮಾಕಾಂತ್ ರಮಾಕಾಂತ್
ಬಟ್ ಆದ್ರೆ ಇವತ್ತಿನ ಈ ಸಮಾಜದಲ್ಲಿ language is play very important role.
Okay
So ಅದರಿಂದ ಒಂದನೇ ಕ್ಲಾಸಿಂದನೂ ಕೂಡ ಇಂಗ್ಲಿಷು ಕೂಡ ಒಂದು ಸಬ್ಜೆಕ್ಟ್ ಆಗಿ ಮಾಡಿದ್ರೆ ಬಹುಶಃ ನನ್ಗನ್ಸದೆ ಸಮುದಾಯ ಶಾಲೆಗಳನ್ನ
okay
ರಮಾಕಾಂತ್
ಮಾಡಿದ್ರೆ, ಪಂಚಾಯತಿ ಲೆವೆಲ್ ಸಮುದಾಯ
okay
ರಮಾಕಾಂತ್ ರಮಾಕಾಂತ್
ಶಾಲೆ ಮಾಡಿದ್ರೆ it will be a good development ಇದು.
okay fine fine.
Ramakant
Bommai ಅವರೇ ಮಾತಾಡಿ ಮಾತಾಡಿ.
ರಮಾಕಾಂತ್ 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 ನೋಡಿ, ಎಜುಕೇಶನ್ದಲ್ಲಿ ಮುಖ್ಯವಾಗಿ ಸರ್ವ ಶಿಕ್ಷಣ ಅಭಿಯಾನ ನಿಂತು 4 ವರ್ಷ ಆಗಿದೆ. ಕೇಂದ್ರ ಸರ್ಕಾರದ 10 ವರ್ಷದ ಪ್ರೋಗ್ರಾಮ್ 12 ವರ್ಷ ಮಾಡಿ 4 ವರ್ಷ ಆಗಿದೆ ನಿಂತು. ಅದಕ್ಕೆ ಪರ್ಯಾಯವಾಗಿ ರಾಜ್ಯ ಸರ್ಕಾರ ಪ್ರೈಮರಿ ಸೆಕ್ಷನ್, ಸೆಕೆಂಡರಿ ಸೆಕ್ಷನ್ಗೆ ಇನ್ಫ್ರಾಸ್ಟ್ರಕ್ಚರ್ ಕೊಡೋದಕ್ಕೆ ಇವತ್ತು ಯಾವುದೇ ಬಜೆಟ್ ಅಲ್ಲಿ ಅನುದಾನವನ್ನ ಕೊಟ್ಟಿಲ್ಲ, ಈ ಬಜೆಟ್ ಅಲ್ಲೂ ಕೂಡ ಕೊಟ್ಟಿಲ್ಲ. ಅದನ್ನು ಮೊದಲು.